ಮೊದಲಿಗೆ ಈ ಫೇಸ್ಬುಕ್ ಪೇಜ್ ನೋಡಿ, ಇಲ್ಲಿ ನಿಮಗೆ ಅರ್ನಿಂಗ್ ತೋರಿಸ್ತೀನಿ. ಸೊ ನೋಡ್ತಾ ಇರ್ಬೋದು, ಇಲ್ಲಿ ಇವರು $7,000 ಅರ್ನ್ ಮಾಡಿದ್ದಾರೆ. ಅದು ಕೂಡ 28 ದಿನದ ಒಳಗಡೆ $7,000ನ ರುಪೀಸ್ ಹೇಳ್ತಿಲ್ಲ, ಡಾಲರ್ಲಿ ಹೇಳ್ತಾ ಇದೀನಿ. $7,000 ಅಂದ್ರೆ ನಮ್ಮ ಇಂಡಿಯನ್ ರುಪೀಸ್ ಅಲ್ಲಿ ಎಷ್ಟಾಗುತ್ತೆ ಗೊತ್ತಾ? 6.5 ಲಕ್ಷ ರೂಪಾಯಿ ಆಗುತ್ತೆ. ಸೊ ಇಲ್ಲಿ ಇವರು ಈ ಒಂದು ಫೇಸ್ಬುಕ್ ಪೇಜ್ ಇಂದ 28 ದಿನಗಳ ಒಳಗಡೆ 6 ಲಕ್ಷ ರೂಪಾಯಿನ ಅರ್ನ್ ಮಾಡಿದ್ರೆ. ಸೊ ಇದು ಒಂದೇ ಪೇಜ್ ಆಯ್ತು. ಈ ರೀತಿ ಇವ್ರ ಹತ್ರ ಬೇರೆ ಬೇರೆ ಹಲವಾರು ಪೇಜಸ್ ಇದೆ. ಸೊ ಇಮ್ಯಾಜಿನ್ ಮಾಡಬಹುದು ಯಾವ ರೀತಿ ಫೇಸ್ಬುಕ್ ಇಂದ ನೀವು ಅರ್ನಿಂಗ್ ಮಾಡಬಹುದು ಅಂತ. ಸೊ ನಿಮ್ಮಲ್ಲಿ ತುಂಬಾ ಜನ ಯೂಟ್ಯೂಬ್ ಅಲ್ಲಿ ನೀವು ಕೆಲಸ ಮಾಡ್ತಿರ್ತಾರ, ನಿಮಗೆ ಸಕ್ಸಸ್ ಸಿಗ್ತಾ ಇರೋದಿಲ್ಲ. ಸೊ ನಾನು ನಿಮಗೆ ಸಜೆಷನ್ ಮಾಡ್ತೀನಿ, ನೀವು ಎರಡದ್ರ ಮೇಲೂ ಕೂಡ ವರ್ಕ್ ಮಾಡಬಹುದು. ಫೇಸ್ಬುಕ್ ಮೇಲೂ ವರ್ಕ್ ಮಾಡಿ ಹಾಗೂ ಯೂಟ್ಯೂಬ್ ಮೇಲೂ ವರ್ಕ್ ಮಾಡಿ. ಬಟ್ ಫೇಸ್ಬುಕ್ ಅಲ್ಲಿ ಒಂದು ಪ್ಲಸ್ ಪಾಯಿಂಟ್ ಏನಪ್ಪ ಅಂದ್ರೆ, ಇಲ್ಲಿ ಇವ್ರೇನು ಈ ಪೇಜ್ ಮೂಲಕ $7,000 ಅರ್ನ್ ಮಾಡಿದ್ರಲ್ಲ, ಇಲ್ಲಿ ಫ್ರೆಂಡ್ಸ್ ಇವರು COPY PASTE ಕೆಲಸನ ಮಾಡಿ ಅರ್ನ್ ಮಾಡಿದ್ದಾರೆ. ಸೊ ಇವ್ರು ಯಾವ ರೀತಿ COPY PASTE ಮಾಡ್ತಿದ್ದಾರೆ, ಯಾವ ರೀತಿ ಕಂಟೆಂಟ್ ಅನ್ನು ಅಪ್ಲೋಡ್ ಮಾಡ್ತಿದ್ದಾರೆ, ಅದನ್ನ ಹೇಗೆ ಇವರು ಎಡಿಟ್ ಮಾಡ್ತಾರೆ, ಇದ್ರ ಬಗ್ಗೆ ಇವತ್ತು ನಿಮಗೆ ಕಂಪ್ಲೀಟ್ ಆಗಿ ಮಾಹಿತಿ ಕೊಡ್ತೀನಿ. ಸೊ ಇವ್ರು ಯಾವ ರೀತಿ ಎಡಿಟ್ ಮಾಡ್ತಾರೆ, ಇವರು ಯಾವ ರೀತಿ ಕಂಟೆಂಟ್ ಅನ್ನ ತರ್ತಾರಲ್ಲ, ಅದೇ ಸೇಮ್ ಮೆಥಡ್ ನಿಮ್ಗೆ ಹೇಳ್ತಿದ್ದೀನಿ. ಇವ್ರ ಜೊತೆ ನಾನು ಕಾಂಟ್ಯಾಕ್ಟ್ ಮಾಡಿದೆ, ಇವ್ರು ನನಗೆ ಹೇಳಿದರೆ ಯಾವ ರೀತಿ ವರ್ಕ್ ಮಾಡ್ತಾರೆ ಅಂತ, ಅದೇ ನಾ ಅರ್ನಿಂಗ್ ಮೆಥಡ್ ನಿಮ್ಮ ಜೊತೆ ನಾನು ಶೇರ್ ಮಾಡ್ತೀನಿ. ಸೊ ನೋಡಿ, ನನ್ನ ವಿಡಿಯೋಸ್ಗಳಲ್ಲಿ ನನಗೆ 100% ವರ್ಕಿಂಗ್ ಮೆಥಡ್ ಶೇರ್ ಮಾಡೋದು, ನಾನು ಯಾವ ಮೆಥಡ್ ಇಂದ ಅರ್ನಿಂಗ್ ಮಾಡ್ತಿದ್ದೀನಿ ಅಥವಾ ಬೇರೆಯವ್ರು ಯಾವ ಮೆಥಡ್ ಇಂದ ಅರ್ನಿಂಗ್ ಮಾಡ್ತಿದಾರಲ್ಲ, ಅದನ್ನೇ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಬನ್ನಿ ವಿಡಿಯೋ ಶುರು ಮಾಡೋಣ. ಓಕೆ, ಇಲ್ಲಿ ಫ್ರೆಂಡ್ಸ್ ಇವರು ಫೇಸ್ಬುಕ್ ಅಲ್ಲಿ ಯಾವ ರೀತಿ ವರ್ಕ್ ಮಾಡ್ತಾರೆ, ಯಾವ ರೀತಿ ಕಂಟೆಂಟ್ ಅನ್ನ ಅಪ್ಲೋಡ್ ಮಾಡ್ತಾರೆ, ಅದನ್ನ ಹೇಗೆ ಎಡಿಟ್ ಮಾಡ್ತಾರೆ, ಆ ವಿಡಿಯೋಸ್ಗಳನ್ನ ಎಲ್ಲಿಂದ ತಗೊಂಡ್ ಬರ್ತಾರೆ, ಇದ್ರ ಬಗ್ಗೆ ಇವಾಗ ನಿಮ್ಗೆ ಹೇಳ್ತಿದ್ದೀನಿ. ಸೊ ಮೊದಲಿಗೆ ನೋಡಿ ಫ್ರೆಂಡ್ಸ್, ಇವಾಗ ಇವ್ರದ್ದು ಕಂಟೆಂಟ್ ಬಗ್ಗೆ ಮಾತಾಡಿದ್ರೆ ಇಲ್ಲಿ ಫ್ರೆಂಡ್ಸ್ ಇವರು ಮೂವಿ ಕ್ಲಿಪ್ಸ್ಗಳನ್ನ ಅಪ್ಲೋಡ್ ಮಾಡ್ತಾರೆ ಫೇಸ್ಬುಕ್ ಅಲ್ಲಿ. ಸೊ ನೋಡ್ತಾ ಇರ್ಬೋದು, ಇಲ್ಲಿ ನಾನು ಜಸ್ಟ್ ಕೇವಲ ಅಲ್ಲಿ ವಿಡಿಯೋಸ್ಗಳ ಮೇಲೆ ಬಂದು ಕ್ಲಿಕ್ ಮಾಡಿದ್ದೀನಿ. ನೋಡ್ತಾ ಇರ್ಬೋದು, ಇದೊಂದು ಮೂವಿ ಕ್ಲಿಪ್ ಇದೆ, ಓಲ್ಡ್ ಮೂವಿ ಕ್ಲಿಪ್ ಇದೆ. ಸೊ ಇದಕ್ಕೆ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಇಲ್ಲಿ ಎಷ್ಟು ವ್ಯೂಸ್ ಬಂದಿದೆ, 25 ಮಿಲಿಯನ್ ಇದಕ್ಕೆ ವ್ಯೂಸ್ ಬಂದಿದೆ. ಸೊ ಎಷ್ಟೊಂದು ಇಲ್ಲಿ ಇವರಿಗೆ ಅರ್ನಿಂಗ್ ಆಗಿರ್ಬೋದು ನೀವು ಇಮ್ಯಾಜಿನ್ ಮಾಡ್ಬೋದು. ನೆಕ್ಸ್ಟ್ ನೋಡ್ತಾ ಇರ್ಬೋದು, ಅದೇ ರೀತಿ ಕೆಳಗಡೆ ಬರ್ತಿದ್ದೀನಿ, ನೋಡ್ತಾ ಇರ್ಬೋದು ಇದೊಂದು ಮೂವಿ ಕ್ಲಿಪ್ ಇದೆ. ಇದಕ್ಕೆ ನೋಡ್ತಾ ಇರ್ಬೋದು ಎಷ್ಟು ವ್ಯೂಸ್ ಬಂದಿದೆ, 54 ಮಿಲಿಯನ್ ವ್ಯೂಸ್ ಬಂದಿದೆ. ಓಕೆ, ಅದೇ ರೀತಿ ನೀವು ಕೆಳಗಡೆ ಬಂದ್ರ ಅಂತ ಅನ್ಕೊಳ್ಳಿ. ಸೊ ನೋಡ್ತಾ ಇದ್ದೀರಾ ಇಲ್ಲಿ ನೋಡಿ. ಸೊ ನೋಡಿ ಫ್ರೆಂಡ್ಸ್, ಇದೊಂದು ಮೂವಿ ಕ್ಲಿಪ್ ಇದೆ, ಇದಕ್ಕೆ ವ್ಯೂಸ್ ನೋಡಿ ಎಷ್ಟು ಬಂದಿದೆ, 1.5 ಮಿಲಿಯನ್ ವ್ಯೂಸ್ ಬಂದಿದೆ. ಸೊ ಇಲ್ಲಿ ಫ್ರೆಂಡ್ಸ್ ಇವ್ರು ಏನ್ ಮಾಡ್ತಾರೆ ಗೊತ್ತಾ, ಮೂವಿ ಕ್ಲಿಪ್ಸ್ಗಳನ್ನ ತಗೋತಾರೆ. ಸೊ ಯಾವುದೆಲ್ಲ ಮೇನ್ ಇಂಟ್ರೆಸ್ಟಿಂಗ್ ಪಾರ್ಟ್ ಇರುತ್ತಲ್ಲ ಅದನ್ನ ಫ್ರೆಂಡ್ಸ್ ಇವರು ಮಾತಾಡ್ತಾರೆ. ಇಲ್ಲಿ 2-3 ನಿಮಿಷದ ಮಾತ್ರ ವಿಡಿಯೋ ಇರುತ್ತೆ, ಅದಕ್ಕಿಂತ ಲಾಂಗ್ ಇಲ್ಲಿ ಫ್ರೆಂಡ್ಸ್ ಇವರು ಅಪ್ಲೋಡ್ ಮಾಡೋದಿಲ್ಲ. ಹೋಲ್ ಮೂವಿನೇ ಏನಿರುತ್ತಲ್ಲ ಅದನ್ನ ಫ್ರೆಂಡ್ಸ್ ಇಲ್ಲಿ ಇವರು ಅಪ್ಲೋಡ್ ಮಾಡೋದಿಲ್ಲ. ಕೇವಲ 3 ನಿಮಿಷ, 4 ನಿಮಿಷ, 5 ನಿಮಿಷದಷ್ಟು ವಿಡಿಯೋ ಕ್ಲಿಪ್ ಅನ್ನ ಇವರು ಕಟ್ ಮಾಡ್ತಾರೆ. ಯಾವ್ದು ಇಂಟ್ರೆಸ್ಟಿಂಗ್ ಪೋರ್ಷನ್ ಇರುತ್ತಲ್ಲ ಅದನ್ನ ಫ್ರೆಂಡ್ಸ್ ಇವರು ಕಟ್ ಮಾಡಿ ಅಪ್ಲೋಡ್ ಮಾಡ್ತಾರೆ. ಹಾಗೂ ಇವ್ರದ್ದೊಂದು ಇಂಟ್ರೆಸ್ಟಿಂಗ್ ವಿಷಯ ಏನಪ್ಪಾ ಅಂದ್ರೆ, ಇಲ್ಲಿ ಫ್ರೆಂಡ್ಸ್ ಇವರು ಫೇಸ್ಬುಕ್ ಅಲ್ಲಿ ಯಾವ್ದು ಆಲ್ರೆಡಿ ಪಾಪ್ಯುಲರ್ ಇರುತ್ತಲ್ಲ, ಇದರ ಮೇಲೆ ಜಾಸ್ತಿ ವ್ಯೂಸ್ ಬಂದಿರುತ್ತಲ್ಲ, ಅದೇ ವಿಡಿಯೋನ ಫ್ರೆಂಡ್ಸ್ ಇವರು ತಗೊಂಡು ಅದಕ್ಕೆ ಸ್ವಲ್ಪ ಎಡಿಟ್ ಮಾಡಿ ಇವರು ಅಪ್ಲೋಡ್ ಮಾಡ್ತಾರೆ. ಓಕೆ, ಸೊ ಯಾವುದೇ ರೀತಿ ಫ್ರೆಂಡ್ಸ್ ಇವರಿಗೆ ಕಾಪಿರೈಟ್ ಇಶ್ಯೂ ಕೂಡ ಬರೋದಿಲ್ಲ. ಯಾಕೆ ಗೊತ್ತಾ? ಸೊ ನೋಡಿ, ಎಕ್ಸಾಂಪಲ್ಗೋಸ್ಕರ ಅನ್ಕೊಳ್ಳಿ, ಇವಾಗ ನಾವು ಒಂದು ಮೂವಿ ಕ್ಲಿಪ್ ಅನ್ನ ಅಪ್ಲೋಡ್ ಮಾಡ್ತೀನಿ ಅಂತ ಅನ್ಕೊಳ್ಳಿ. ಸೊ ನೀವೇನ್ ಮಾಡ್ತೀರಾ, ಬಂದು ನಂದು ವಿಡಿಯೋನ ಡೌನ್ಲೋಡ್ ಮಾಡ್ಕೊಂಡು ಅದನ್ನ ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ತೀರಾ. ಸೊ ಆ ಕೇಸಲ್ಲಿ ನಾನು ನಿಮಗೆ ಕಾಪಿರೈಟ್ ಸ್ಟ್ರೈಕ್ ಅನ್ನ ಕೊಡೋಕ್ಕಾಗೋದಿಲ್ಲ. ಯಾಕೆ ಗೊತ್ತಾ? ಯಾಕಂದ್ರೆ ನಾನೇದು ಬೇರೆ ಕಡೆಯಿಂದ ತಗೊಂಡಿರ್ತೀನಿ, ನನ್ನದು ಒರಿಜಿನಲ್ ಕಂಟೆಂಟ್ ಇರೋದಿಲ್ಲ. ಸೊ ಇಲ್ಲಿ ಫ್ರೆಂಡ್ಸ್ ಏನು ಇದೊಂದು ಪ್ಲಸ್ ಪಾಯಿಂಟ್ ಏನಾಗುತ್ತಪ್ಪ ಅಂದ್ರೆ, ಇಲ್ಲಿ ಫ್ರೆಂಡ್ಸ್ ಇವರು ತುಂಬಾ ಟೈಮ್ ಸೇವ್ ಮಾಡ್ತಾರೆ. ಸೊ ನಿಮಗೆ ಇಂಟ್ರೆಸ್ಟಿಂಗ್ ಆಗಿರುವಂಥ ಮೂವೀಸ್ಗಳನ್ನ ಸರ್ಚ್ ಮಾಡೋಕ್ಕೆ ತುಂಬ ಟೈಮ್ ತೊಗೊಳುತ್ತೆ. ಸೊ ಇಲ್ಲೇನು ಮಾಡ್ತಾರೆ, ಯಾವ್ದು ಆಲ್ರೆಡಿ ಪಾಪ್ಯುಲರ್ ಇರುತ್ತಲ್ಲ ಅದ್ರ ಮೇಲೆ ಯಾವ್ದ್ರ ಮೇಲೆ ಜಾಸ್ತಿ ವ್ಯೂಸ್ ಬಂದಿರುತ್ತಲ್ಲ, ಫಾರ್ ಎಕ್ಸಾಂಪಲ್ ನೋಡ್ತಾ ಇರ್ಬೋದು, ಇದಕ್ಕೆ ನೋಡಿ 1.5 ಮಿಲಿಯನ್ ವ್ಯೂಸ್ ಬಂದಿದೆ. ಸೊ ಇವಾಗ ನಾನು ಡೈರೆಕ್ಟ್ ಏನು ಮಾಡ್ತೀನಿ, ಇದೇ ಒಂದು ಮೂವಿ ಕ್ಲಿಪ್ಪನ್ನು ತೊಗೊಂಡು ನಾನು ಇದಕ್ಕೆ ಸ್ವಲ್ಪ ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ಬಿಡ್ತೀನಿ. ಓಕೆ, ಸೊ ಇದರಿಂದ ಏನಾಗುತ್ತೆ, ಇದೇನು ಆಲ್ರೆಡಿ ವೈರಲ್ ಇರುತ್ತಲ್ಲ ಕಂಟೆಂಟ್, ಈ ಕಂಟೆಂಟು ಫೇಸ್ಬುಕ್ ಏನು ಮಾಡುತ್ತೆ, ಇನ್ನೂ ಸ್ವಲ್ಪ ಪ್ರಮೋಟ್ ಮಾಡುತ್ತೆ. ಯಾಕಂದರೆ ಆಲ್ರೆಡಿ ವೈರಲ್ ಇದೆ. ಸೊ ಜನ ಈ ವಿಡಿಯೋನ ಇಷ್ಟಪಡ್ತಿದ್ದಾರೆ. ಸೊ ಹೀಗಾಗಿ ಇದರಿಂದ ಏನಾಗುತ್ತೆ, ನಿಮಗೆ ವ್ಯೂಸ್ ಬೇಗ ಬೇಗ ಬರೋ ಚಾನ್ಸಸ್ ಇರುತ್ತೆ, ನಿಮ್ಮ ಪೇಜ್ ಬೇಗ ಬೇಗ ಗ್ರೋ ಆಗೋ ಚಾನ್ಸಸ್ ಇರುತ್ತೆ. ಓಕೆ, ಸೊ ಮುಂದೆ ನಾನು ನಿಮ್ಗೆ ಹೇಳ್ತೀನಿ ಇದನ್ನ ಹೇಗೆ ನೀವು ಎಡಿಟ್ ಮಾಡ್ಬೇಕಂತ ಹೇಳ್ತೀನಿ. ಓಕೆ, ಸೊ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಇಲ್ಲಿ ಇವರು ಮೂವಿ ಕ್ಲಿಪ್ಸ್ಗಳನ್ನ ಅಪ್ಲೋಡ್ ಮಾಡ್ತಾರೆ, 9 ನಿಮಿಷ, 10 ನಿಮಿಷ. ಓಕೆ, ಸೊ ಇದಕ್ಕಿಂತ ಜಾಸ್ತಿ ಫ್ರೆಂಡ್ಸ್ ಇವ್ರದ್ದು ಮೂವಿ ಲೆಂತ್ ಇರೋದಿಲ್ಲ, ಇದಕ್ಕಿಂತ ಜಾಸ್ತಿ ಇವ್ರದ್ದು ವಿಡಿಯೋ ಲೆಂತ್ ಇರೋದಿಲ್ಲ. ಸೊ ನೋಡ್ತಾ ಇರ್ಬೋದು 8 ನಿಮಿಷ ಆಗಿರ್ಬೋದು. ಸೊ ವ್ಯೂಸ್ ನೋಡಿ ನೀವು ಎಷ್ಟು ಬರ್ತಿದೆ ಅಂತ ಗಾಬರಿ ಆಗ್ತೀರಾ. 49,000, 3-3 ಲಕ್ಷ, ಒಂದಕ್ಕೆ 3-3 ಲಕ್ಷ ಹೋಗಿದೆ. ಓಕೆ, ಸೊ ನೋಡ್ತಾ ಇರ್ಬೋದು ಇದಕ್ಕೆ 1 ಲಕ್ಷ ಹೋಗಿದೆ, ಇದಕ್ಕೆ ನೋಡ್ತಾ ಇರ್ಬೋದು ನೀವು 1.2 ಮಿಲಿಯನ್ ವ್ಯೂಸ್ ಹೋಗಿದೆ. ಈ ರೀತಿ ಫ್ರೆಂಡ್ಸ್ ಇವರಿಗೆ ಮಿಲಿಯನ್ಸ್ ಅಲ್ಲಿ ವ್ಯೂಸ್ ಬರ್ತದೆ. ಓಕೆ, ಸೊ ಈಸಿಲಿ ಫ್ರೆಂಡ್ಸ್ ನೀವೇನು ಮಾಡ್ಬೋದು, ಈ ರೀತಿ ನಿಮ್ಗೆ ಏನು ಮಾಡಬೇಕಾಗುತ್ತೆ, ಮೊದಲಿಗೆ ಪೇಜಸ್ಗಳನ್ನ ನೋಡಬೇಕಾಗುತ್ತೆ, ಅದ್ರ ಲಿಂಕನ್ನು ಕಾಪಿ ಮಾಡ್ಕೊಳ್ಳಿ, ಅದರ ಮೇಲೆ ಚೆನ್ನಾಗಿ ವ್ಯೂಸ್ ಇದೆ. ಸಿಂಪಲ್ ನಿಮ್ಗೆ ಏನು ಮಾಡೋಗುತ್ತೆ, ಆ ವಿಡಿಯೋನ ನಿಮಗೆ ತಗೊಂಡು ಡೌನ್ಲೋಡ್ ಮಾಡ್ಕೋಬೇಕಾಗುತ್ತೆ. ಅದನ್ನು ಹೇಗೆ ಡೌನ್ಲೋಡ್ ಮಾಡೋ ಅಂತ ನಿಮಗೆ ಒಬ್ವಿಯಸ್ಲಿ ಹೇಳೋಕ್ಕಾಗೋದಿಲ್ಲ. ಜಸ್ಟ್ ನೀವು ಗೂಗಲಲ್ಲಿ ಅಥವಾ ಯೂಟ್ಯೂಬಲ್ಲಿ ಹೋಗಿ ಸರ್ಚ್ ಮಾಡಿ ನಿಮಗೆ ಗೊತ್ತಾಗುತ್ತೆ. ಇಲ್ಲಾಂದರೆ Telegram ಚಾನಲ್ ನಾನು ಪೋಸ್ಟ್ ಮಾಡಿರ್ತೀನಿ, ಸೊ ಹೇಗೆ ಇದನ್ನು ವಿಡಿಯೋಸ್ಗಳನ್ನ ತಗೊಳ್ಳೋದು ಅಂತ. ಸೊ ಸಿಂಪಲ್ ನಿಮಗೆ ವಿಡಿಯೋಸ್ಗಳನ್ನ ತಗೋಬೇಕಾಗುತ್ತೆ. ಓಕೆ, ಸೊ ಇಲ್ಲಿಂದ ವಿಡಿಯೋಸ್ಗಳನ್ನ ತೊಗೊಂಡಾದ ನಂತರ ಇದನ್ನು ನಿಮಗೆ ಸ್ವಲ್ಪ ಎಡಿಟ್ ಮಾಡಬೇಕಾಗುತ್ತೆ. ಓಕೆ, ಎಡಿಟ್ ಯಾವ ರೀತಿ ಮಾಡ್ತಾರೆ ಅದನ್ನು ಹೇಳ್ತೀನಿ. ಅದಕ್ಕೂ ಮುಂಚೆ ಇವಾಗ ನಿಮ್ಮ ಮೈಂಡಲ್ಲಿ ಪ್ರಶ್ನೆ ಬರ್ತಾ ಇರ್ಬೋದು, ಸರ್ ಈ ರೀತಿ ನಾವು COPY PASTE ಕೆಲಸ ಮಾಡಿದ್ರೆ ನಮ್ಮ ಚಾನಲ್ ಮೊನಿಟೇಷನ್ ಆಗುತ್ತಾ, ನಿಮಗೆ ಅರ್ನಿಂಗ್ ಆಗುತ್ತಾ, ಅಥವಾ ಮುಂದೆ ನಮ್ಮ ಚಾನಲ್ ಡಿಲೀಟ್ ಆಗುತ್ತಾ ಅಂತ ನಿಮ್ಮ ಮೈಂಡಲ್ಲಿ ಕ್ವಶನ್ ಬರ್ತಾ ಇರ್ಬೋದು. ಸೊ ಒಂದು ಮಾತು ಇಲ್ಲಿ ನೀವು ನ್ಯಾಪ್ ಇಟ್ಕೋಬೇಕಾಗತ್ತೆ, ಅದನ್ನು ನೀವು ಅರ್ಥ ಮಾಡ್ಕೋಬೇಕಾಗತ್ತೆ. ಅದೇನಪ್ಪ ಅಂದರೆ ಪೇಜಸ್ ನೋಡಿ, ಫೇಸ್ಬುಕ್ಕಲ್ಲಿ COPY PASTE ಕೆಲಸ ಈಸಿಲಿ ನೀವು ಮಾಡ್ಬೋದು. ಓಕೆ, ಇಲ್ಲ ಅಂತ ಹೇಳ್ತಲ್ಲ, ಈಸಿಲಿ ನೀವು COPY PASTE ಕೆಲಸ ಮಾಡ್ಬೋದು. ಸೊ ನಿಮ್ಮ ಮುಂದಿನ ಪ್ರೂಫ್ ಇದೆ. ಸೊ ನೋಡ್ತಾ ಇರ್ಬೋದು ಇಲ್ಲಿ ಎಷ್ಟು ಜನ ಈ ರೀತಿ COPY PASTE ಕೆಲಸ ಮಾಡ್ತಿದ್ರೆ, ಇವರಿಗೆ ನೋಡ್ತಾ ಇರ್ಬೋದು ಫಾಲೋವರ್ಸ್ ನೋಡ್ತಿರಾ, ವ್ಯೂಸ್ ಕೂಡ ನೋಡ್ತಿದ್ದೀರಾ, ಮಿಲಿಯನ್ಸ್ ಅಲ್ಲಿ ವ್ಯೂಸ್ ಬರ್ತಿದೆ. ಬಟ್ ಇಲ್ಲಿ ನಿಮಗೆ ಕೆಲವೊಂದಿಷ್ಟು ವಿಷಯಗಳು, ಪಾಯಿಂಟ್ಗಳು ನಿಮಗೆ ಗೊತ್ತಿರಬೇಕಾಗುತ್ತೆ. ಫಸ್ಟ್ ಏನಪ್ಪ ಅಂದ್ರೆ, ಇವಾಗ ನೀವು ವಿಡಿಯೋ ಅಪ್ಲೋಡ್ ಮಾಡ್ತಾರೆ ಅಂತ ಅನ್ಕೊಳ್ಳಿ, ಅದನ್ನ ಫ್ರೆಂಡ್ಸ್ ನೀವು 2 ವೀಕು ಅಥವಾ 3 ವೀಕ್ಗಿಂತ ಜಾಸ್ತಿ ಜನ ಇಡೋಕೆ ಹೋಗ್ಬಿಡಿ. ಓಕೆ, ಅದ್ರ ಮುಂಚೆನೇ ನಿಮ್ಗೆ ಏನಾಗುತ್ತೆ, ಡಿಲೀಟ್ ಮಾಡಬೇಕಾಗುತ್ತೆ. ಸೊ ಇವಾಗ ಡಿಲೀಟ್ ಮಾಡಿದ ತಕ್ಷಣ ನಿಮ್ಮ ಮೈಂಡಲ್ಲಿ ಕ್ವಶನ್ ಬರ್ತಾ ಇರ್ಬೋದು, ಸರ್ ಮತ್ತೆ ಡಿಲೀಟ್ ಮಾಡಿದ್ರೆ ವ್ಯೂಸ್ ಏನಾಗುತ್ತೆ, ಅರ್ನಿಂಗ್ ಏನಾಗುತ್ತೆ ಅಂತ. ಸೊ ನೋಡಿ, ಫೇಸ್ಬುಕ್ ಅಲ್ಲಿ ಪ್ಲಸ್ ಪಾಯಿಂಟ್ ಏನಿದೆ ಗೊತ್ತಾ? ಸಪೋಸ್ ಅನ್ಕೊಳ್ಳಿ ಫ್ರೆಂಡ್ಸ್, ಇವಾಗ ನೀವು ಒಂದು ವಿಡಿಯೋನ ಅಪ್ಲೋಡ್ ಮಾಡಿದ್ರ, ಈ ವಿಡಿಯೋ ಮೇಲೆ ನೋಡ್ತಾ ಇರ್ಬೋದು ಇವಾಗ ನಿಮಗೆ 1.2 ಮಿಲಿಯನ್ ವ್ಯೂಸ್ ಬಂದಿದೆ. ಸೊ ಇವಾಗ ಈ 1.2 ಮಿಲಿಯನ್ ವ್ಯೂಸ್ಗೆ ನಿಮ್ಗೆ ಎಷ್ಟು ಅರ್ನಿಂಗ್ ಆಗಿರುತ್ತೆ? ಸಪೋಸ್ ಅನ್ಕೊಳ್ಳಿ ಒಂದು $50 ಅಥವಾ ಒಂದು $10 ನೀವು ಅರ್ನ್ ಮಾಡಿದ್ರ ಅಂತ ಅನ್ಕೊಳ್ಳಿ. ಈ ವಿಡಿಯೋ ನೀವು ಡಿಲೀಟ್ ಮಾಡಿದ್ರ ಅಂತ ಅನ್ಕೊಳ್ಳಿ, ಅದೇ ನೀವು $10 ಈ ಒಂದು ವಿಡಿಯೋದಿಂದ ಏನು ಅರ್ನಿಂಗ್ ಮಾಡಿರ್ತಾರಲ್ಲ ಅದು ಹಾಗೆ ಇರುತ್ತೆ, ಅದೇನು ಅಮೌಂಟ್ ಇರುತ್ತಲ್ಲ, ವಿಡಿಯೋ ಡಿಲೀಟ್ ಮಾಡಿದ್ರು ಕೂಡ ನಿಮಗೆ ಅಮೌಂಟ್ ಸಿಗುತ್ತೆ. ಸೊ ಇದೊಂದು ಪ್ಲಸ್ ಪಾಯಿಂಟ್ ಇದೆ. ಸೊ ಹೀಗಾಗಿ ಜನ ಏನು ಮಾಡ್ತಾರೆ, ಫೇಸ್ಬುಕ್ ಅಲ್ಲಿ ಹೆಚ್ಚಾಗಿ ನೀವು ನೋಡಿರ್ಬೋದು COPY PASTE ಕೆಲಸ ತುಂಬಾ ಜಾಸ್ತಿ ನಡೆಯುತ್ತೆ. ಸೊ ಇಲ್ಲಿ ಹಾಗೂ ಇಲ್ಲಿ ಫ್ರೆಂಡ್ಸ್ ಏನು ಮಾಡ್ತಾರೆ ಅಂದ್ರೆ ಪೇಜ್ಗಳ ಮೇಲೆ ವಿಡಿಯೋಸ್ಗಳನ್ನ ಅಪ್ಲೋಡ್ ಮಾಡ್ತಾರೆ. ಸೊ ಇವರು ನಿಮ್ದು ಐಡಿ ಇರುತ್ತಲ್ಲ, ಮೇನ್ ನಿಮ್ದೇನು ಐಡಿ ಇರುತ್ತಲ್ಲ, ಅದ್ರ ಮೇಲೆ ವಿಡಿಯೋಸ್ಗಳನ್ನ ಅಪ್ಲೋಡ್ ಮಾಡೋದಿಲ್ಲ. ಸೊ ಇಲ್ಲಿ ಏನು ಮಾಡ್ತಾರೆ ಜನ ಅಂದ್ರೆ ಫೇಸ್ಬುಕ್ ಪೇಜ್ಗಳನ್ನ ಕ್ರಿಯೇಟ್ ಮಾಡ್ತಾರೆ. ಸಪೋಸ್ ಅನ್ಕೊಳ್ಳಿ ಏನೋ ಒಂದು ಇಶ್ಯೂ ಆಯಿತು, ನಿಮ್ದು ಪೇಜ್ ಡಿಲೀಟ್ ಆಯಿತಪ್ಪ ಅಂದ್ರೆ ನಿಮ್ದು ಐಡಿ ಇರುತ್ತೆ, ನಿಮ್ಮ ಪೇಜ್ ಹಾಗೆ ಇರುತ್ತೆ, ಪೇಜ್ ಮಾತ್ರ ಡಿಲೀಟ್ ಆಗುತ್ತೆ, ನಿಮ್ದು ಫೇಸ್ಬುಕ್ ಐಡಿ ಹಾಗೆ ಇರುತ್ತೆ. ಸೊ ಹೀಗಾಗಿ ಇದೊಂದು ಮಾತು ತುಂಬಾ ಇಂಪಾರ್ಟೆಂಟ್ ಇದೆ. ನೀವು ಯಾವುದೇ ಫೇಸ್ಬುಕ್ಕಲ್ಲಿ ಕೆಲಸ ಮಾಡಬೇಕಂತ ಅನ್ಕೊಂಡ್ರೆ COPY PASTE ಆಗಿರ್ಬೋದು ಅಥವಾ ನಿಮ್ದು ಓನ್ ಕಂಟೆಂಟ್ ಮೇಲೆ ನೀವು ವರ್ಕ್ ಮಾಡಬೇಕು ಅಂದ್ರೆ ಡೈರೆಕ್ಟ್ ಆಗಿ ನಿಮ್ಮ ಪ್ರೊಫೈಲ್, ನಿಮ್ದು ಐಡಿ ಮೇಲೆ ನೀವು ವಿಡಿಯೋಸ್ಗಳನ್ನ ಅಪ್ಲೋಡ್ ಮಾಡಕ್ಕೆ ಹೋಗ್ಬೇಡಿ. ಸೊ ಇಲ್ಲಿ ಏನು ಮಾಡಬೇಕಾಗುತ್ತೆ, ನಿಮಗೆ ಪೇಜ್ಗಳನ್ನ ಕ್ರಿಯೇಟ್ ಮಾಡಬೇಕಾಗುತ್ತೆ. ಪೇಜ್ಗಳನ್ನ ಕ್ರಿಯೇಟ್ ಮಾಡಿ ಅದ್ರ ಮೇಲೆ ವಿಡಿಯೋಸ್ಗಳನ್ನ ಅಪ್ಲೋಡ್ ಮಾಡಬೇಕಾಗುತ್ತೆ. ಇನ್ ಕೇಸ್ ಪೇಜ್ ಮೇಲೆ ಏನಾದರೂ ಪ್ರಾಬ್ಲಮ್ ಬಂತು ಅಂತ ಅನ್ಕೊಳ್ಳಿ, ಅದು ಡಿಲೀಟ್ ಆದರೂ ಕೂಡ ನಿಮ್ಮ ಹತ್ರ ಐಡಿ ಇರುತ್ತೆ, ಮತ್ತೆ ನೀವು ಬೇರೆ ಪೇಜನ್ನು ಕ್ರಿಯೇಟ್ ಮಾಡ್ಕೊಂಡು ಅದರ ಮೇಲೆ ನೀವು ವರ್ಕ್ ಮಾಡ್ಬೋದು. ಸೊ ಇಲ್ಲಿ ಎಷ್ಟು ಜನ ಇದಾರಲ್ಲ, ಇಲ್ಲಿ ಫ್ರೆಂಡ್ಸ್ ಇವರು ಪ್ರತಿಯೊಬ್ಬರು ಇದೇ ರೀತಿ ಕೆಲಸ ಮಾಡ್ತಾರೆ. ಒಬ್ಬೊಬ್ಬರ ಹತ್ರ ಇಲ್ಲಿ 10, 20, 20, 30 30 ಪೇಜಸ್ ಅನ್ನ ಇಲ್ಲಿ ಇವರು ಕ್ರಿಯೇಟ್ ಮಾಡಿರ್ತಾರೆ. ಓಕೆ, ಸೊ 10 ಪೇಜಸ್ ಮೇಲೆ ಇವರು ಅಟ್ ಎ ಟೈಮ್ ವರ್ಕ್ ಮಾಡ್ತಿರ್ತಾರೆ. ಯಾವ ಪೇಜ್ ವೈರಲ್ ಆಗುತ್ತಲ್ಲ, ಯಾವುದ್ರಲ್ಲಿ ಜಾಸ್ತಿ ಇವರಿಗೆ ವ್ಯೂಸ್ ಬರೋಕ್ಕೆ ಶುರು ಆಗುತ್ತಲ್ಲ, ಆ ಪೇಜನ್ನು ಕಂಟಿನ್ಯೂ ಮಾಡ್ತಾರೆ, ಮಿಕ್ಕಿದ ಪೇಜಸ್ನ ಡಿಲೀಟ್ ಮಾಡಿಬಿಡ್ತಾರೆ. ಸೊ ನಿಮಗೂ ಕೂಡ ಈ ರೀತಿ ಕೆಲಸ ಮಾಡಬೇಕಾಗುತ್ತೆ. ನೀವೇನಾದರೂ ಅನ್ಕೋತಿದ್ದೀರಾ, ನಾನು ಕೇವಲ ಒಂದು ಪೇಜನ್ನು ಕ್ರಿಯೇಟ್ ಮಾಡ್ತೀನಿ, ಆ ಪೇಜ್ ಮೇಲೆ ಇರ್ತೀನಿ, COPY PASTE ವಿಡಿಯೋಸ್ಗಳನ್ನ ಅಪ್ಲೋಡ್ ಮಾಡ್ತೀನಿ, ನಂದು ಒಂದೇ ಪೇಜಿಂದನೇ ಅಥವಾ ಒನ್ ಟೈಮ್ ಫಸ್ಟ್ ಟೈಮ್ ನನಗೆ ವ್ಯೂಸ್ ಬರೋಕ್ಕೆ ಶುರು ಆಗುತ್ತೆ ಅನ್ನೋ ಆಗಿದ್ರೆ ಆ ರೀತಿ ಇರೋದಿಲ್ಲ. ಮೇ ಬಿ ನೀವು ಲಕ್ಕಿದ್ರೆ ನಿಮಗೆ ಫಸ್ಟ್ ಪೇಜಿಂದ ನಿಮಗೆ ಅರ್ನಿಂಗ್ ಶುರು ಆಗ್ಬೋದು. ಬಟ್ ಇಲ್ಲಿ ನಿಮಗೆ ನೋಡೋಗುತ್ತೆ ಅಂದ್ರೆ 5-6 ಪೇಜ್ ಮೇಲೆ ನಿಮಗೆ ಅಟ್ ಎ ಟೈಮ್ ವರ್ಕ್ ಮಾಡಬೇಕಾಗುತ್ತೆ. ಹಾಂ, ಅಟ್ ಎ ಟೈಮ್ ವರ್ಕ್ ಮಾಡಬೇಕಾಗುತ್ತೆ ಅಂದ್ರೆ ನೀವೇನು ಮಾಡ್ಬೋದು, ಅದೇ ನೀವು ವಿಡಿಯೋನ ಡೌನ್ಲೋಡ್ ಮಾಡ್ಕೊಂಡಿರ್ತಲ್ಲ, ಸೇಮ್ ವಿಡಿಯೋನ ನೀವು ಎಲ್ಲ ಪೇಜಸ್ ಮೇಲೆ ಅಪ್ಲೋಡ್ ಮಾಡ್ಕೋಬಿಡಿ. ಓಕೆ, ಮೂವಿ ಕ್ಲಿಪ್ಸ್ ತೊಗೊಳ್ಳಿ, ಬೇರೆ ಬೇರೆ ಮೂವಿ ಕ್ಲಿಪ್ಸ್ ತೊಗೊಂಡು ಬೇರೆ ಬೇರೆ ಪೇಜ್ಗಳಲ್ಲಿ ಅಪ್ಲೋಡ್ ಮಾಡ್ತಾ ಹೋಗಿ. ಸಿಂಪಲ್ ಇದೆ. ಈ ರೀತಿ ನೋಡಿ ನಿಮಗೆ ಜಾಸ್ತಿ ಟೈಮ್ ಕೂಡ ಬೇಕಾಗೋದಿಲ್ಲ. ಯಾಕಂದ್ರೆ ಆಲ್ರೆಡಿ ಫ್ರೆಂಡ್ಸ್ ಇಲ್ಲಿ ಇವರು ಇದೇ ನೀವು ನೋಡ್ತಿರಲ್ಲ, 8 ನಿಮಿಷದ ಇದು ವಿಡಿಯೋ ಕ್ಲಿಪ್ ಇದೆಲ್ಲ ಆಲ್ರೆಡಿ ಫ್ರೆಂಡ್ಸ್ ಇದೆಲ್ಲ ಇವರು ಎಡಿಟ್ ಮಾಡಿರ್ತಾರೆ. ಯಾವ್ಯಾವ ಇಂಪಾರ್ಟೆಂಟ್ ಪೋರ್ಷನ್ ಇರುತ್ತಲ್ಲ, ಯಾವುದು ಇಂಟ್ರೆಸ್ಟಿಂಗ್ ಪಾರ್ಟ್ ಇರುತ್ತಲ್ಲ, ಅದು ಮಾತ್ರ ಇಟ್ಟಿರ್ತಾರೆ. ಸೊ ನಿಮಗೆ ನೋಡೋಗುತ್ತೆ, ಇದನ್ನೇ ಸಿಂಪಲ್ ಡೌನ್ಲೋಡ್ ಮಾಡ್ಕೊಂಡು ಅದ್ರಲ್ಲಿ ನಿಮಗೆ ಸ್ವಲ್ಪ ಕಟ್ಸ್ ಮಾಡಬೇಕಾಗುತ್ತೆ, ಸ್ವಲ್ಪ ಎಡಿಟ್ ಮಾಡಬೇಕಾಗುತ್ತೆ, ಹೇಗೆ ಎಡಿಟ್ ಮಾಡಬೇಕಾಗುತ್ತೆ ಅಂತ ಹೇಳ್ತೀನಿ. ಅದನ್ನು ಸಿಂಪಲ್ ನಿಮಗೆ ನಿಮ್ಮ ಪೇಜಸ್ಗಳಲ್ಲಿ ಅಪ್ಲೋಡ್ ಮಾಡಬೇಕಾಗುತ್ತೆ. ಇಷ್ಟೇ ಕೆಲಸ ಇರೋದು. ಸೊ ಈ ರೀತಿ ನೀವು ಏನೆಲ್ಲ ಅಂದ್ರೆ ಡೈಲಿ ಒಂದು 5-6 ವಿಡಿಯೋಸ್ಗಳನ್ನ ಈಸಿಲಿ ಕ್ರಿಯೇಟ್ ಮಾಡ್ಬೋದು. ಎಷ್ಟು ಜಾಸ್ತಿ ನೀವು ವಿಡಿಯೋ ಅಪ್ಲೋಡ್ ಮಾಡ್ತೀರಾ ಅಷ್ಟು ಬೇಗ ನಿಮ್ಮದು ಫೇಸ್ಬುಕ್ ಪೇಜ್ ವೈರಲ್ ಆಗುವಂಥ ಚಾನ್ಸಸ್ ಇರುತ್ತೆ, ಜಾಸ್ತಿ ವ್ಯೂಸ್ ಬರುವಂಥ ಚಾನ್ಸಸ್ ಇರುತ್ತೆ, ಹಾಗೂ ನಿಮ್ಮ ಪೇಜ್ ಮೇಲೆ ಮಾನಿಟೈಸೇಷನ್ ಆಗುವಂಥ ಚಾನ್ಸಸ್ ಇರುತ್ತೆ. ಓಕೆನಾ? ಸೊ ನೆಕ್ಸ್ಟ್ ಮುಂದೆ ಹೇಳ್ತೀನಿ ನಿಮಗೆ ಏನು ನಿಮ್ಮ ಪೇಜ್ ಡಿಲೀಟ್ ಆಗುತ್ತಾ ಇಲ್ಲ ಅಂತ, ಅದ್ರ ಬಗ್ಗೆನೂ ಕೂಡ ನಿಮಗೆ ಡೀಟೇಲ್ ಆಗಿ ಮಾಹಿತಿ ಕೊಡ್ತೀನಿ. ಸೊ ಮೊದಲಿಗೆ ನಾವಿಲ್ಲಿ ಇವಾಗ ಈ ರೀತಿ ವಿಡಿಯೋಸ್ಗಳನ್ನ ಹೇಗೆ ಎಡಿಟ್ ಮಾಡೋದು ಅಂತ ನಿಮಗೆ ಕಲಿಸ್ತೀನಿ. ಸಿಂಪಲ್ ಎಡಿಟಿಂಗ್ ಇದೆ, ನೀವು ಪ್ರತಿಯೊಬ್ಬರು ಕೆಲಸನ ಮಾಡ್ಬೋದು. ನಿಮ್ಮ ಮೊಬೈಲ್ ಫೋನನ್ನು ಬಳಸ್ಕೊಂಡು ನೀವು ಎಡಿಟಿಂಗನ್ನು ಮಾಡ್ಬೋದು. ಓಕೆ, ಸೊ ಇಲ್ಲಿ ಫ್ರೆಂಡ್ಸ್ ಇವಾಗ ವಿಡಿಯೋನ ಎಡಿಟ್ ಮಾಡೋಕ್ಕೋಸ್ಕರ ನಿಮ್ಗೆ ಏನು ಹೋಗುತ್ತೆ, ಒಂದು ಎಡಿಟಿಂಗ್ ಆ್ಯಪ್ ಬೇಕಾಗುತ್ತೆ. ಸೊ ನನ್ನ ಹತ್ರ ಇಲ್ಲಿ ಇವಾಗ ಕೈನ್ ಮಾಸ್ಟರ್ನ ಯೂಸ್ ಮಾಡ್ತಿದ್ದೀನಿ. ಸೊ ನಿಮ್ಮ ಹತ್ರ ಯಾವ್ದು ರೀತಿ ನೀವು ಅದು ಯೂಸ್ ಮಾಡ್ಬೋದು, ಕೈನ್ ಮಾಸ್ಟರ್ ಆಗಿರ್ಬೋದು, ಪವರ್ ಡೈರೆಕ್ಟರ್ ಆಗಿರ್ಬೋದು, ಕ್ಯಾಪ್ ಕಟ್ ಆಗಿರ್ಬೋದು, ಫಿಲ್ಮೋರ್ ಆಗಿರ್ಬೋದು, ಇನ್ಶಾರ್ಟ್ ಆಗಿರ್ಬೋದು, ನಿಮಗೆ ಯಾವ ಚೆನ್ನಾಗಿ ಅನ್ಸುತ್ತೆ ಅನ್ನೋದನ್ನ ಯೂಸ್ ಮಾಡಿ. ಇಲ್ಲಿ ಇವಾಗ ನಾನು ಕೈನ್ ಮಾಸ್ಟರ್ ತಗೋತೀನಿ. ಆನಂತರ ಸಿಂಪಲ್ ಬಂದು ಕ್ರಿಯೇಟ್ ನ್ಯೂ ಮೇಲೆ ಬಂದು ಕ್ಲಿಕ್ ಮಾಡ್ತೀನಿ. ಆನಂತರ ನಾವು 16:9 ರೇಷಿಯೋನ ಸೆಲೆಕ್ಟ್ ಮಾಡ್ತೀನಿ. ಯಾಕಂದ್ರೆ ನಾವು ಇಲ್ಲಿ ಮೂವಿ ಕ್ಲಿಪ್ಗಳನ್ನ ಕ್ರಿಯೇಟ್ ಮಾಡ್ತಿದ್ವಿ, ಅಪ್ಲೋಡ್ ಮಾಡ್ತಿದ್ವಿ. ಸೊ ಇಲ್ಲಿ ಹಾಗೆ ನಾನು ಇಲ್ಲಿ 16:9 ರೇಷಿಯೋನ ಸೆಲೆಕ್ಟ್ ಮಾಡಿ ಸಿಂಪಲ್ ಕ್ರಿಯೇಟ್ ಮೇಲೆ ಬಂದು ಕ್ಲಿಕ್ ಮಾಡ್ತೀನಿ. ನೆಕ್ಸ್ಟ್ ಫ್ರೆಂಡ್ಸ್ ಇವಾಗ ಏನು ಮಾಡಬೇಕು, ನಿಮಗೆ ಇಲ್ಲಿಂದ ಮೀಡಿಯಾ ಮೇಲೆ ಬಂದು ಕ್ಲಿಕ್ ಮಾಡಬೇಕಾಗುತ್ತೆ. ಇಲ್ಲಿಂದ ನೀವು ಡೌನ್ಲೋಡ್ ಮಾಡ್ಕೊಂಡಿರುವಂಥ ವಿಡಿಯೋ ಕ್ಲಿಪ್ಪನ್ನು ಇಲ್ಲಿ ಸಿಂಪಲ್ ನಿಮಗೆ ಸೆಲೆಕ್ಟ್ ಮಾಡಿಕೊಂಡು ಇದರಲ್ಲಿ ತೊಗೊಂಡು ಬರಬೇಕಾಗುತ್ತೆ. ಸೊ ನೋಡ್ತಾ ಇರ್ಬೋದು ಇಲ್ಲಿ ಫ್ರೆಂಡ್ಸ್ ನಂತರ ಅದು ವಿಡಿಯೋ ಕ್ಲಿಪ್ ಬಂದಿದೆ. ಸೊ ಟೋಟಲ್ ಆಗಿ ನೋಡಿದ್ರೆ ಇದು 6 ನಿಮಿಷದಿದೆ. ಓಕೆ, ಸೊ ಇಲ್ಲಿ ನೋಡಿ ಫ್ರೆಂಡ್ಸ್ ಇನ್ನೊಂದು ಪ್ಲಸ್ ಪಾಯಿಂಟ್ ಏನಾಗಿದೆ ಅಂದ್ರೆ ನನಗೆ ಇವಾಗ ಇದನ್ನ ಕಂಪ್ಲೀಟಾಗಿ ಎಡಿಟ್ ಮಾಡುವಂಥ ಅವಶ್ಯಕತೆ ಇಲ್ಲ ನನಗೆ. ಓಕೆ, ಯಾವ್ದು ಇಂಟ್ರೆಸ್ಟಿಂಗ್ ಪೋರ್ಷನ್ ಇದೆ ಅಷ್ಟೇ ನನಗೆ ಕಟ್ ಮಾಡುವಂಥ ಅವಶ್ಯಕತೆ ಇಲ್ಲ. ಸಪೋಸ್ ಅನ್ಕೊಳ್ಳಿ ಇವಾಗ ಒಂದು ಮೂವಿ ತೊಗೊಂಡ್ರೆ ಅಂತ ಅನ್ಕೊಳ್ಳಿ, ಆ ಮೂವಿಯಲ್ಲಿ ನಿಮಗೆ ಮೊದಲಿಗೆ ನೋಡ್ತಾ ಕೂತ್ಕೋಬೇಕಾಗುತ್ತೆ, ಯಾವ್ದು ಇಂಟ್ರೆಸ್ಟಿಂಗ್ ಪೋರ್ಷನ್ ಇದೆ ಅಂತ ನಿಮಗೆ ನೋಡ್ಕೊಂಡು ನೋಡ್ಕೊಂಡು ಆನಂತರ ನಿಮಗೆಲ್ಲ ಪಾರ್ಟ್ಗಳನ್ನ ಕಟ್ ಮಾಡಬೇಕಾಗುತ್ತೆ. ಬಟ್ ಈ ರೀತಿ ಯಾವುದು ಆಲ್ರೆಡಿ ಪಾಪ್ಯುಲರ್ ವಿಡಿಯೋ ಕ್ಲಿಪ್ ಇರುತ್ತಲ್ಲ, ಇದ್ರ ಮೇಲೆ ಜಾಸ್ತಿ ವ್ಯೂಸ್ ಬಂದಿರುತ್ತಲ್ಲ, ಅದನ್ನು ನೀವು ಡೈರೆಕ್ಟ್ಲಿ ತೊಗೊಂಡ್ರೆ ಅಂತ ಅನ್ಕೊಳ್ಳಿ. ಸೊ ಇಲ್ಲಿ ನಿಮ್ಮದು ಕೆಲಸ ತುಂಬ ಟೈಮ್ ತುಂಬ ಸೇವ್ ಆಗುತ್ತೆ. ಯಾಕಂದ್ರೆ ಅವ್ರು ಆಲ್ರೆಡಿ ಎಲ್ಲ ಕಟ್ ಮಾಡೋ ಕಟ್ಟಿರ್ತಾರೆ, ಯಾವ್ದು ಇಂಟ್ರೆಸ್ಟಿಂಗ್ ಪೋರ್ಷನ್ ಇರುತ್ತಲ್ಲ ಅದಷ್ಟೇ ಇಟ್ಟಿರ್ತಾರೆ. ಸೊ ಅದನ್ನೇ ಫ್ರೆಂಡ್ಸ್ ನಾವು ತೊಗೊಂಡು ಅದಕ್ಕೆ ಸ್ವಲ್ಪ ಎಡಿಟಿಂಗ್ ಮಾಡೋಣ. ಇವಾಗ ಮೊದಲಿಗೆ ಏನು ಎಡಿಟಿಂಗ್ ಮಾಡಬೇಕಾಗತ್ತಪ್ಪ ಅಂದರೆ ಇಲ್ಲಿ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಈ ರೀತಿ ವಿಡಿಯೋ ಕ್ಲಿಪ್ ಬರುತ್ತೆ. ಸೊ ಮೊದಲಿಗೆ ಏನು ಮಾಡಿ, ಇಲ್ಲಿ ನಿಮ್ಗೆ ಏನು ಮಾಡಬೇಕಾಗುತ್ತೆ, ಸ್ವಲ್ಪ ಕಲರ್ನ ಚೇಂಜ್ ಮಾಡಬೇಕಾಗುತ್ತೆ. ಅದಕ್ಕೂ ಮುಂಚೆ ಇಲ್ಲಿ ಪ್ಯಾನ್ ಆ್ಯಂಡ್ ಝೂಮ್ ಮೇಲೆ ಬಂದು ಕ್ಲಿಕ್ ಮಾಡಿ, ಇಲ್ಲಿಂದ ಈಕ್ವಲ್ ಟು ಸೈನ್ ಮೇಲೆ ಬಂದು ಕ್ಲಿಕ್ ಮಾಡಿ, ಇಲ್ಲಿಂದ ಏನು ಮಾಡಬೇಕಾಗುತ್ತೆ ನಿಮಗೆ ಇದನ್ನು ಕಂಪ್ಲೀಟ್ ಅಡ್ಜಸ್ಟ್ ಮಾಡಬೇಕಾಗುತ್ತೆ. ಸೊ ನೋಡ್ತಾ ಇರ್ಬೋದು ಇವಾಗ ಇದು ಕಂಪ್ಲೀಟ್ಲಿ ನಮ್ಮ ಫ್ರೇಮಲ್ಲಿ ಇದು ಅಡ್ಜಸ್ಟ್ ಆಗಿದೆ, ಸೆಟ್ ಆಗಿದೆ. ಓಕೆ, ಸೊ ಈ ರೀತಿ ನಿಮಗೆ ಏನು ಮಾಡಬೇಕಾಗುತ್ತೆ, ಇದನ್ನು ಅಡ್ಜಸ್ಟ್ ಮಾಡಬೇಕಾಗುತ್ತೆ. ಇಷ್ಟಾದ ನಂತರ ಏನು ಮಾಡಬೇಕಾಗುತ್ತೆ, ನೆಕ್ಸ್ಟ್ ನಿಮಗೆ ಇದ್ರದ್ದು ಸ್ವಲ್ಪ ಕಲರ್ ಗ್ರೇಡ್ ಮಾಡಬೇಕಾಗುತ್ತೆ. ಸೊ ಅದಕ್ಕೋಸ್ಕರ ನೀವು ಕೆಳಗಡೆ ಬಂದ್ರೆ ಅಂತ ಅನ್ಕೊಳ್ಳಿ, ಇಲ್ಲಿ ನಿಮಗೆ ಒಂದು ಆಪ್ಷನ್ ಸಿಗುತ್ತೆ ಅಡ್ಜಸ್ಟ್ಮೆಂಟ್ ಅಂತ, ಇದರ ಮೇಲೆ ಬಂದು ಕ್ಲಿಕ್ ಮಾಡಿ. ಆನಂತರ ನೋಡ್ತಾ ಇರ್ಬೋದು ಇಲ್ಲಿ ಬ್ರೈಟ್ನೆಸ್ ಅಂತಿದೆ. ಇಲ್ಲಿ ನಿಮಗೆ ಏನು ಮಾಡಬೇಕಾಗುತ್ತೆ, ಸ್ವಲ್ಪ ಬ್ರೈಟ್ನೆಸ್ ಸ್ವಲ್ಪ ಜಾಸ್ತಿ, ಕಾಂಟ್ರಾಸ್ಟ್ ನಿಮಗೆ ಸ್ವಲ್ಪ ಜಾಸ್ತಿ ಕಡಿಮೆ ಬೇಕಾದ್ರೆ ಅದನ್ನು ಇಡಬೇಕಾಗುತ್ತೆ. ಸ್ಯಾಚುರೇಷನ್ ನಿಮಗೆ ಯಾವ ರೀತಿ ಬೇಕು ಅದನ್ನು ಇಡಿ. ಹಾಗೆ ವೈಬ್ರೆಂಟ್ ನಿಮಗೆ ಯಾವ ರೀತಿ ಬೇಕು ಅದನ್ನು ನಿಮಗೆ ಸ್ವಲ್ಪ ಇಲ್ಲಿ ಚೇಂಜಸ್ ಮಾಡಬೇಕಾಗುತ್ತೆ. ಓಕೆ, ಸೊ ಈ ರೀತಿ ಫ್ರೆಂಡ್ಸ್ ನಿಮಗೆ ಚೇಂಜಸ್ ಮಾಡಬೇಕಾಗುತ್ತೆ. ಇದು ಸೆಕೆಂಡ್ ಆಯಿತು. ಆನಂತರ ಏನು ಮಾಡಬೇಕಾಗುತ್ತೆ, ಇದರಲ್ಲಿ ನಿಮಗೆ ಎಷ್ಟು ಸಾಧ್ಯ ಆಗುತ್ತಲ್ಲ ಅಷ್ಟು ನಿಮಗೆ ಸ್ಪ್ಲಿಟ್ ಮಾಡ್ತಾ ಹೋಗಬೇಕಾಗುತ್ತೆ. ಸೊ ಸಿಂಪಲ್ ಇಲ್ಲ, ಇವಾಗ ಸ್ಪ್ಲಿಟ್ ಮಾಡ್ತಿದ್ದೀನಿ. ಸ್ಪ್ಲಿಟ್ ಮೇಲೆ ಬಂದು ಜಸ್ಟ್ ಇಲ್ಲಿ ಸ್ಪ್ಲಿಟ್ ಮೇಲೆ ಬಂದು ಕ್ಲಿಕ್ ಮಾಡಿ, ಅಂದರೆ ನಿಮಗೆ ಎರಡು ಪೋರ್ಷನ್ ಆಗಿ ಭಾಗ ಮಾಡಬೇಕಾಗುತ್ತೆ. ಓಕೆ, ಸೊ ಇಲ್ಲಿ ಇವಾಗ ನಾನು ಇದನ್ನು ಸ್ಪ್ಲಿಟ್ ಮಾಡಿದೆ, ಮತ್ತೆ ನಾನು ಸ್ವಲ್ಪ ಮುಂದೆ ಬರ್ತೀನಿ. ಮುಂದೆ ಬಂದ ನಂತರ ಮತ್ತೆ ನಾನು ಇಲ್ಲಿ ಇವಾಗ ಇನ್ನೊಂದು ಸ್ಪ್ಲಿಟ್ ಮಾಡ್ತಿದ್ದೀನಿ. ಓಕೆ, ಸೊ ಇದೇ ರೀತಿ ಫ್ರೆಂಡ್ಸ್ ನಾನು ಸ್ವಲ್ಪ ಮುಂದೆ ಬರ್ತಿದ್ದೀನಿ, ಮುಂದೆ ಬಂದು ಮತ್ತೆ ಇಲ್ಲಿ ಇವಾಗ ಸ್ಪ್ಲಿಟ್ ಮಾಡ್ತಿದ್ದೀನಿ. ಸೊ ಈ ರೀತಿ ಎಷ್ಟು ಸಾಧ್ಯ ಆಗುತ್ತಲ್ಲ ಅಷ್ಟು ಇಲ್ಲಿ ನಿಮಗೆ ಸ್ಪ್ಲಿಟ್ ಮಾಡ್ತಾ ಹೋಗಬೇಕಾಗುತ್ತೆ. ಓಕೆನಾ? ಸೊ ಇಲ್ಲಿ ಇವಾಗ ಮಿಕ್ಕಿದೆಲ್ಲ ನಾನು ಸ್ಪ್ಲಿಟ್ ಮಾಡ್ಕೋತೀನಿ. ಸಿಂಪಲ್. ಇಲ್ಲಿ ಫ್ರೆಂಡ್ಸ್ ಇವಾಗ ಸ್ಪ್ಲಿಟ್ ಮಾಡಿದ ನಂತರ ಇಲ್ಲಿ ನಿಮಗೆ ಸ್ವಲ್ಪ ಎಫೆಕ್ಟ್ಗಳನ್ನ ಆ್ಯಡ್ ಮಾಡಬೇಕಾಗುತ್ತೆ, ಟ್ರಾನ್ಸಿಷನ್ ಎಫೆಕ್ಟ್ಸ್ ಅನ್ನ ಆ್ಯಡ್ ಮಾಡಬೇಕಾಗುತ್ತೆ. ಸೊ ಅದು ಹೇಗೆ ಆ್ಯಡ್ ಮಾಡೋದು ಅಂದ್ರೆ, ಇಲ್ಲಿ ನೋಡ್ತಾ ಇರ್ಬೋದು ನೀವು ಸ್ಪ್ಲಿಟ್ ಮಾಡಿದ ತಕ್ಷಣ ಇಲ್ಲಿ ನಿಮಗೆ ಒಂದು ಗ್ರೇ ಕಲರ್ ಒಂದು ನಿಮಗೆ ಬಾಕ್ಸ್ ನೋಡೋಕೆ ಸಿಗುತ್ತೆ. ಗ್ರೇ ಒಂದು ಬಾಕ್ಸ್ ಇದೆ ನೋಡಿ, ಈ ಬಾಕ್ಸ್ ಮೇಲೆ ನೀವು ಕ್ಲಿಕ್ ಮಾಡಿದ್ರೆ ಅಂತ ಅಂದ್ಕೊಳ್ಳಿ, ಇಲ್ಲಿಂದ ನಿಮಗೆ ಎಫೆಕ್ಟ್ಸ್ಗಳು ನಿಮಗೆ ಇಲ್ಲಿ ನೋಡೋಕೆ ಸಿಗುತ್ತೆ. ಓಕೆ, ಸೊ ಇದ್ರಲ್ಲಿ ನಿಮಗೆ ಯಾವ ಎಫೆಕ್ಟ್ ಬೇಕೋ ಆ ಎಫೆಕ್ಟ್ ನೀವು ಸೆಲೆಕ್ಟ್ ಮಾಡ್ಬೋದು. ಇಲ್ಲಿ ತುಂಬಾ ಹಿಂಗೆ ಜಿಗಿಮಿಗಿ ಜಿಗಿಮಿಗಿರುವಂಥ ಇಲ್ಲಿ ಎಫೆಕ್ಟ್ಗಳನ್ನ ಯೂಸ್ ಮಾಡೋಕೆ ಹೋಗ್ಬೇಡಿ, ಸ್ವಲ್ಪ ಡೀಸೆಂಟ್ ಆಗಿರುವಂಥದ್ದು, ಫೇಡ್ ಇನ್ ಫೇಡ್ ಔಟ್ ಅಂತ ಬರುತ್ತಲ್ಲ ಆ ರೀತಿ ನೀವು ಇದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಓಕೆ, ಸೊ ಇಲ್ಲಿ ನಾನು ಫೇವ್ರೇಟ್ಸಲ್ಲಿ ಬಂದೆ ಅಂತ ಅನ್ಕೊಳ್ಳಿ, ಫೇವ್ರೇಟ್ಸಲ್ಲಿ ಯಾವುದೂ ಇಲ್ಲ, 3D transitions ಬರ್ತಿದ್ದೀನಿ. ಸೊ ಇಲ್ಲಿಂದ ನೋಡ್ತಾ ಇರ್ಬೋದು ಲೈಟಾಗಿ ಏನೊಂದು ಇರುತ್ತಲ್ಲ ಅದನ್ನು ನಿಮಗೆ ಯೂಸ್ ಮಾಡಬೇಕಾಗುತ್ತೆ. ಓಕೆ, ಸೊ ಇಲ್ಲಿಂದ ಇವಾಗ ನಾನು ಸಿಂಪಲ್ ಇದೊಂದು ಸೆಲೆಕ್ಟ್ ಮಾಡಿದೆ ಅಂತ ಅನ್ಕೊಳ್ಳಿ ಇವಾಗ ಸದ್ಯಕ್ಕೆ. ಓಕೆ, ಅದೇ ರೀತಿ ನಾನು ಮತ್ತೆ ಮುಂದೆ ಬರ್ತಿದ್ದೀನಿ. ಸೊ ಎಲ್ಲೆಲ್ಲಿ ನೀವು ಸ್ಪ್ಲಿಟ್ ಮಾಡಿರ್ತೀರಲ್ಲ ಅಲ್ಲೆಲ್ಲಿ ಫ್ರೆಂಡ್ಸ್ ನಿಮಗೆ ಇದನ್ನು ಆ್ಯಡ್ ಮಾಡ್ತಾ ಹೋಗಬೇಕಾಗುತ್ತೆ. ಗ್ರೇ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿ, ಇಲ್ಲಿಂದ ನೋಡ್ತಾ ಇರ್ಬೋದು ಈ ರೀತಿ ನಿಮಗೆ ಎಫೆಕ್ಟ್ಸ್ ಬರುತ್ತೆ. ಇದರಲ್ಲಿ ನಿಮಗೆ ಯಾವ ಎಫೆಕ್ಟ್ ಬೇಕೋ ಆ ಎಫೆಕ್ಟನ್ನು ಸಿಂಪಲ್ ನಿಮಗೆ ಎಡಿಟ್ ಮಾಡ್ತಾ ಹೋಗಬೇಕಾಗುತ್ತೆ, ಅದನ್ನು ಆ್ಯಡ್ ಮಾಡ್ತಾ ಹೋಗಬೇಕಾಗುತ್ತೆ. ಸೊ ಇಲ್ಲಿ ನೋಡ್ತಾ ಇರ್ಬೋದು ಇದೊಂದು ಇಲ್ಲಿ ಸ್ಪ್ಲಿಟ್ ಇದೆ, ಇಲ್ಲಿಂದ ಕ್ಲಿಕ್ ಮಾಡ್ತೀನಿ, ಇಲ್ಲಿಂದ ಮತ್ತೆ ನಾವು ಒಂದು ಎಫೆಕ್ಟನ್ನು ಆ್ಯಡ್ ಮಾಡ್ತೀನಿ. ಸಿಂಪಲ್. ಈ ರೀತಿ ಫ್ರೆಂಡ್ಸ್ ಏನು ಮಾಡೋಗುತ್ತೆ, ನೀವು ಎಷ್ಟು ಇಲ್ಲಿ ಸ್ಪ್ಲಿಟ್ ಮಾಡ್ತಿರಲ್ಲ ಪ್ರತಿಯೊಂದು ಕ್ಲಿಪ್ ಮಿಡಲಲ್ಲಿ ಈ ರೀತಿ ನಿಮಗೆ ಟ್ರಾನ್ಸಿಷನ್ ಎಫೆಕ್ಟನ್ನು ಆ್ಯಡ್ ಮಾಡ್ತಾ ಹೋಗಬೇಕಾಗುತ್ತೆ. ಓಕೆ, ಇಷ್ಟಾಯಿತು. ಇಷ್ಟಾದ ನಂತರ ಇವಾಗ ಏನು ಮಾಡ್ಬೋದು ಅಂದರೆ ನೀವು ಇದೇನು ವಿಡಿಯೋ ಕ್ಲಿಪ್ಸ್ ಇರುತ್ತೆ ನೋಡಿ, ಅದೊಂದು ಪೋರ್ಷನ್ ಇದೆಯಲ್ಲ, ಇಲ್ಲಿ ನಿಮಗೆ ಒಂದು ಪೋರ್ಷನ್ ಸೆಲೆಕ್ಟ್ ಮಾಡಬೇಕಾಗುತ್ತೆ. ಪೋರ್ಷನ್ನ ಸೆಲೆಕ್ಟ್ ಮಾಡ್ಕೊಂಡ ನಂತರ ಇಲ್ಲಿ ನಿಮಗೆ ಸ್ಪೀಡಲ್ಲಿ ಬರಬೇಕಾಗುತ್ತೆ. ಸೊ ನೋಡ್ತಾ ಇರೋದು ಸ್ಪೀಡ್ ಅಂತ ಆಪ್ಷನ್ ಇದೆ, ಇದರ ಮೇಲೆ ಬನ್ನಿ. ಇಲ್ಲಿಂದ ನಿಮಗೆ ನೋಡೋಗುತ್ತೆ ಇದ್ರದ್ದು ಸ್ವಲ್ಪ ಸ್ಪೀಡ್ ಜಾಸ್ತಿ ಆದರೂ ಮಾಡ್ಬೋದು ಅಥವಾ ಕಡಿಮೆ ಆದರೂ ಮಾಡ್ಬೋದು. ಅತಿ ಜಾಸ್ತಿ ಅತಿ ಕಡಿಮೆ ಮಾಡೋಕೆ ಹೋಗ್ಬಿಡಿ, ಸ್ವಲ್ಪ ಇಷ್ಟೇ ನೋಡ್ತಾ ಇರ್ಬೋದು 1.2 ನಾ ಇಷ್ಟೇ ತೊಗೊಂಡಿದ್ದೀನಿ ಇವಾಗ. ಓಕೆ, ಸೊ ಇದಕ್ಕಿಂತ ನಾನು ಜಾಸ್ತಿ ತೊಗೊಂಡಿಲ್ಲ. ಸ್ವಲ್ಪ ಸ್ವಲ್ಪ ನಿಮಗೆ ಇಲ್ಲಿ ಏನು ಮಾಡಬೇಕಾಗುತ್ತೆ, ಸ್ಪೀಡನ್ನು ಜಾಸ್ತಿ ಮಾಡಬೇಕಾಗುತ್ತೆ. ಸ್ವಲ್ಪ ಸ್ವಲ್ಪ ಇಲ್ಲಿ ನಿಮಗೆ ಸ್ಪೀಡ್ ಸ್ವಲ್ಪ ಕಡಿಮೆ ಮಾಡಬೇಕಾಗುತ್ತೆ. ಒಂದು ಕ್ಲಿಪ್ಪದ್ದು ಏನು ಮಾಡಿ ಸ್ಪೀಡ್ ಜಾಸ್ತಿ ಮಾಡಿ, ಇನ್ನೊಂದು ಕ್ಲಿಪ್ಪದ್ದು ಏನು ಮಾಡಿ ಸ್ಪೀಡು ಕಡಿಮೆ ಮಾಡಿ. ಸೊ ನೋಡ್ತಾ ಇರ್ಬೋದು ಇಲ್ಲಿ ಇವಾಗ ನಾನು ಮತ್ತೆ ಆ ಸ್ಪೀಡಲ್ಲಿ ಬರ್ತೀನಿ, ಇದ್ರದ್ದನ್ನು ಸ್ವಲ್ಪ ಸ್ಪೀಡ್ ಕಡಿಮೆ ಮಾಡ್ತೀನಿ, ಇಷ್ಟೇ ಕಡಿಮೆ ಮಾಡ್ತೀನಿ. ಜಾಸ್ತಿ ಕಮ್ಮಿ ಮಾಡಿದ್ರೆ ಅಂತ ಅನ್ಕೊಳ್ಳಿ ಏನಾಗುತ್ತೆ, ಅವ್ರು ಮಾತಾಡಿರೋದು ಏನು ಸೌಂಡ್ ಇರುತ್ತಲ್ಲ ಅದು ಸರಿಯಾಗಿ ಕೇಳಿಸೋದಿಲ್ಲ. ಜಾಸ್ತಿ ಸ್ಪೀಡ್ ಮಾಡಿದ್ರು ಕೇಳಿಸೋದಿಲ್ಲ. ಇನ್ನು ಒಂದು ವೇಳೆ ಸ್ಪೀಡ್ ಜಾಸ್ತಿ ಮಾಡಿದ್ರೆ ನಡೆಯುತ್ತೆ, ಅಷ್ಟೇನು ಅನ್ಸೋದಿಲ್ಲ. ಬಟ್ ಕಡಿಮೆ ಮಾಡಿದ್ರೆ ಅಂತ ಅನ್ಕೊಳ್ಳಿ ತುಂಬ ಪ್ರಾಬ್ಲಮ್ ಆಗುತ್ತೆ. ಹೀಗಾಗಿ ಸ್ವಲ್ಪ ನೀವು ನೋಡಿಕೊಂಡು ಸ್ಪೀಡು ಜಾಸ್ತಿ ಕಡಿಮೆ ಮಾಡಿ, ಆದಷ್ಟು ನೀವು ಜಾಸ್ತಿ ಮಾಡಿದ್ರೆ ನಡೆಯುತ್ತೆ, ಸ್ಪೀಡ್ ನೀವು ಜಾಸ್ತಿ ಮಾಡಿದ್ರೆ ನಡೆಯುತ್ತೆ, ಪ್ರಾಬ್ಲಮ್ ಇಲ್ಲ. ಓಕೆ, ಸೊ ಈ ರೀತಿ ಏನು ಮಾಡಬೇಕಾಗುತ್ತೆ, ನಿಮಗೆ ಎಡಿಟ್ ಮಾಡಬೇಕಾಗುತ್ತೆ. ಸಿಂಪಲ್, ಇಷ್ಟೇ ಇವಾಗ ನಿಮ್ದು ಎಡಿಟಿಂಗ್ ಇರೋದು. ಇಷ್ಟ ಆದ ನಂತರ ಏನು ಮಾಡಬೇಕಾಗುತ್ತೆ, ನಿಮಗೆ ಸಿಂಪಲ್ ಇದನ್ನು ಎಕ್ಸ್ಪೋರ್ಟ್ ಮಾಡಬೇಕಾಗುತ್ತೆ. ಸೊ ಇಲ್ಲಿಂದ ಇವಾಗ ನಾನು ಎಕ್ಸ್ಪೋರ್ಟ್ ಮೇಲೆ ಬಂದು ಕ್ಲಿಕ್ ಮಾಡ್ತೀನಿ. ಸೊ ಇಲ್ಲಿ ನಾನು ಫ್ರೇಮ್ ರೇಟ್ ಸ್ವಲ್ಪ ಸೆಲೆಕ್ಟ್ ಮಾಡೋಣ. ಎಷ್ಟು ಜಾಸ್ತಿ ಫ್ರೇಮ್ ರೇಟ್ ಇರುತ್ತಲ್ಲ ಅಷ್ಟು ಕ್ವಾಲಿಟಿ ಚೆನ್ನಾಗಿರುತ್ತೆ. ಸೊ ನಾನು 60 ಫ್ರೇಮ್ ಸೆಕೆಂಡ್ ತೊಗೊಂಡಿದ್ದೀನಿ. ಆನಂತರ ಸೇವ್ ಆಸ್ ವಿಡಿಯೋ ಮೇಲೆ ಬಂದು ಕ್ಲಿಕ್ ಮಾಡ್ತೀನಿ. ಸೊ ಸ್ಕಿಪ್ ಮೇಲೆ ಬಂದು ಕ್ಲಿಕ್ ಮಾಡೋಣ. ಸೊ ನೋಡ್ತಾ ಇರ್ಬೋದು, ಇವಾಗ ನಮ್ದು ಇದು ವಿಡಿಯೋ ಏನಾಗಿದೆ, ಸೇವ್ ಆಗ್ತಿದೆ. ಆನಂತರ ಏನು ಮಾಡಬೇಕಾಗುತ್ತೆ, ಈ ವಿಡಿಯೋ ಕ್ಲಿಪ್ಪನ್ನು ನಿಮ್ಮದು ಫೇಸ್ಬುಕ್ ಪೇಜಲ್ಲಿ ಅಪ್ಲೋಡ್ ಮಾಡಬೇಕಾಗುತ್ತೆ. ಓಕೆ, ಸಿಂಪಲ್. ಈ ರೀತಿ ಏನು ಮಾಡಬೇಕಾಗುತ್ತೆ, ನಿಮಗೆ ವಿಡಿಯೋಸ್ಗಳನ್ನ ಎಡಿಟ್ ಮಾಡಬೇಕಾಗುತ್ತೆ. ಸೊ ನೋಡಿ ಎಷ್ಟು ಟೈಮ್ ಬೇಕಾಯಿತು ಹೇಳಿದ್ರಲ್ಲಿ, ಜಸ್ಟ್ ಒಂದು ಆಲ್ರೆಡಿ ಒಂದು ವಿಡಿಯೋ ಇರುತ್ತೆ, ವೈರಲ್ ಇರುತ್ತೆ, ಅದನ್ನೇ ನಿಮಗೆ ಸ್ವಲ್ಪ ಎಡಿಟ್ ಮಾಡಬೇಕಾಗುತ್ತೆ, ಕಲರ್ ಚೇಂಜ್ ಮಾಡಬೇಕಾಗುತ್ತೆ, ಸ್ಪ್ಲಿಟ್ ಮಾಡಬೇಕಾಗುತ್ತೆ, ಟ್ರಾನ್ಸಿಷನ್ ಎಫೆಕ್ಟನ್ನು ಆ್ಯಡ್ ಮಾಡಬೇಕಾಗುತ್ತೆ. ಅದ್ರ ಸ್ಪೀಡ್ ಸ್ವಲ್ಪ ಜಾಸ್ತಿ ಕಡಿಮೆ ಮಾಡಿದ್ರೆ ಇಲ್ಲಿಗೆ ನಿಮ್ಮ ಎಡಿಟಿಂಗ್ ಕಂಪ್ಲೀಟ್ ಆಯಿತು. ಸೊ ಯಾವುದೇ ರೀತಿ ನಿಮಗೆ ಕಾಪಿರೈಟ್ ಬರೋದಿಲ್ಲ, ನೀವು ವರಿ ಮಾಡೋಕೆ ಹೋಗ್ಬಿಡಿ. ಓಕೆ, ಸೊ ಇವಾಗ ಮೇನ್ ಪ್ರಶ್ನೆ ಬರುತ್ತೆ, ಈ ರೀತಿ ವಿಡಿಯೋಸ್ಗಳು ನೀವು ಯಾವಾಗ ಅಪ್ಲೋಡ್ ಮಾಡಬೇಕಾಗುತ್ತೆ ವೈರಲ್ ಆಗೋಸ್ಕರ ಅಂತ. ಸೊ ನೋಡಿ, ಫೇಸ್ಬುಕ್ಕಲ್ಲಿ ಇದೇ ಟೈಮಿಂಗ್ ಅಂತೇನಿಲ್ಲ. ಸೊ ತುಂಬ ಜನ ಕೇಳಿದೀನಿ, ಕೆಲವೊಬ್ರು ಅಂತಾರೆ ಇಲ್ಲ ಇದೇ ಟೈಮಿಂಗ್ ನೀವು ಅಪ್ಲೋಡ್ ಮಾಡಬೇಕು ಅಂತಾರೆ, ಕೆಲವೊಬ್ರು ಅಂತಾರೆ ನಾ ಏನು ಟೈಮಿಂಗನ್ನು ನೋಡೋದಿಲ್ಲ, ಒಟ್ಟು ಡೈಲಿ ಮಾರ್ನಿಂಗ್ ನಾ ಅಪ್ಲೋಡ್ ಮಾಡ್ತೀನಿ ಅಂತ ಹೇಳ್ತಾರೆ. ಸೊ ಇಲ್ಲಿ ನೋಡಿ, ಯಾವುದೇ ರೀತಿ ಫಿಕ್ಸ್ ಟೈಮಿಂಗ್ ಇಲ್ಲ, ಬಟ್ ಆದರೂ ನಾನು ನಿಮಗೆ ಸಜೆಷನ್ ಮಾಡ್ತೀನಿ, ಒಂದು ಫಿಕ್ಸ್ ಟೈಮಿಂಗ್ ಇಟ್ಕೊಳ್ಳಿ. ಸೊ ಮಾರ್ನಿಂಗ್ 8 ಗಂಟೆಗೆ ನಿಮಗೆ ವಿಡಿಯೋ ಅಪ್ಲೋಡ್ ಮಾಡೋಕ್ಕಾಗ್ತದೆ, ಮಾರ್ನಿಂಗ್ 8 ಗಂಟೆಗೆ ಅಪ್ಲೋಡ್ ಮಾಡಿ. ಈವ್ನಿಂಗ್ ಮಾಡೋಕ್ಕಾಗ್ತದೆ, ಈವ್ನಿಂಗ್ ಒಂದು ಫಿಕ್ಸ್ ಟೈಮಿಂಗ್ ಮಾಡ್ಕೊಂಡು ಅಪ್ಲೋಡ್ ಮಾಡ್ತಾರೆ ಅಂತ ಅನ್ಕೊಳ್ಳಿ. ಆ ಫೇಸ್ಬುಕ್ ಆಗಿರ್ಬೋದು, ಯೂಟ್ಯೂಬ್ ಆಗಿರ್ಬೋದು, ಅಲ್ಗೋರಿದಮ್ಗೆ ಒಂದು ಸಿಗ್ನಲ್ ಇರುತ್ತೆ, ಒಂದು ಗೊತ್ತಾಗುತ್ತೆ, ಅದಕ್ಕೆ ಒಂದು ಡೇಟಾ ಇರುತ್ತೆ ನಿಮ್ಮ ಚಾನಲ್ದು, ನೀವು ಯಾವಾಗ ಯಾವಾಗ ವಿಡಿಯೋ ಅಪ್ಲೋಡ್ ಮಾಡ್ತೀರಾ ಅಂತ ಗೊತ್ತಾಗುತ್ತೆ. ಸೊ ಹೀಗಾಗಿ ಒಂದು ಟೈಮಿಂಗ್ ಮಾಡ್ಕೊಳ್ಳಿ, ಫಿಕ್ಸ್ ಟೈಮಿಂಗ್ ಮಾಡ್ಕೊಳ್ಳಿ. ಈ ಮಾರ್ನಿಂಗ್ 8 ಗಂಟೆಗೆ ಅಪ್ಲೋಡ್ ಮಾಡಿದ್ರೆ ಡೈಲಿ ಮಾರ್ನಿಂಗ್ 8 ಗಂಟೆಗೆ ವಿಡಿಯೋನ ಅಪ್ಲೋಡ್ ಮಾಡಬೇಕಾಗುತ್ತೆ. ಓಕೆನಾ? ಸೊ ಈ ರೀತಿ ಫ್ರೆಂಡ್ಸ್ ನೀವು ಮಾಡಬೇಕಾಗುತ್ತೆ, ಡೈಲಿ ಇನ್ನೊಂದು 2ರಿಂದ 3 ವಿಡಿಯೋ ಕ್ಲಿಪ್ಸ್ಗಳನ್ನ ಅಪ್ಲೋಡ್ ಮಾಡಬೇಕಾಗುತ್ತೆ. ಎಷ್ಟು ಜಾಸ್ತಿ ಅಪ್ಲೋಡ್ ಮಾಡ್ತೀರಾ ಅಷ್ಟು ಪ್ಲಸ್ ಪಾಯಿಂಟ್ ಬರುತ್ತೆ. ಇನ್ನೊಂದು ವಿಷಯ ಏನಪ್ಪ ಅಂದರೆ, ನಿಮ್ಮ ಇಂಡಲ್ಲಿ ತುಂಬ ಜನರಿಗೆ ಒಂದು ಕ್ವಶನ್ ಕಾಡ್ತಾ ಇರುತ್ತೆ, ಅದೇನಪ್ಪ ಅಂದರೆ ಈ ರೀತಿ ವಿಡಿಯೋಸ್ಗಳು ನಾವು COPY PASTE ಮಾಡೋದ್ರಿಂದ ಏನು ನಮ್ಮ ಚಾನಲ್ ಡಿಲೀಟ್ ಆಗುತ್ತಾ, ಏನಾದರೂ ಪ್ರಾಬ್ಲಮ್ ಅಂದರೆ ಏನು ಅಂತ ನಿಮ್ಮ ಮೈಂಡಲ್ಲಿ ಕ್ವಶನ್ ಬರ್ತಾ ಇರ್ಬೋದು. ಸೊ ನೋಡಿ, ಆಬ್ವಿಯಸ್ಲಿ ನಿಮ್ಮ ಚಾನಲ್ ಡಿಲೀಟ್ ಆಗುತ್ತೆ. ಹೌದು, ನಿಮ್ಮ ಪೇಜ್ ಡಿಲೀಟ್ ಆಗುತ್ತೆ, ಚಾನಲ್ ಡಿಲೀಟ್ ಆಗಲ್ಲ, ನಿಮ್ಮ ಪೇಜ್ ಡಿಲೀಟ್ ಆಗುತ್ತೆ. ಯಾಕಂದ್ರೆ ನೋಡಿ, ಇಲ್ಲಿ COPY PASTE ಕೆಲಸ ಮಾಡ್ತಿದ್ದೀರಾ. ಹಾಗೂ ಇಲ್ಲ ನಿಮಗೆ ನೀವು ಫೇಸ್ಬುಕ್ಕಲ್ಲಿ ಇವಾಗ ತೋರಿಸಿದಿಲ್ಲ, ಎಷ್ಟು ಜನ ಇಲ್ಲಿ ಕೆಲಸ ಮಾಡ್ತಿದಾರಲ್ಲ, ನೀವು ನೋಡ್ತಾ ಇರ್ಬೋದು, ಇವ್ರ ಹತ್ರ ಫ್ರೆಂಡ್ಸ್ ಇವ್ರದ್ದು ಚಾನಲ್ ಡಿಲೀಟ್ ಆಗಿದೆ, ಇವ್ರದ್ದು ಪೇಜ್ಗಳು ಡಿಲೀಟ್ ಆಗಿರುತ್ತೆ. ಸೊ ಹೀಗಾಗಿ ಫ್ರೆಂಡ್ಸ್ ಏನು ಮಾಡ್ತಾರೆ, 10, 20, 20 ಪೇಜಸ್ಗಳ ಮೇಲೆ ವರ್ಕ್ ಮಾಡ್ತಿರ್ತಾರೆ. ಒಂದು ಪೇಜ್ ಡಿಲೀಟ್ ಆಯಿತು ಅಂತ ಅನ್ಕೊಳ್ಳಿ, ಇನ್ನೊಂದು ಪೇಜ್ ಮೇಲೆ ವರ್ಕ್ ಮಾಡ್ತಾರೆ. ಓಕೆನಾ? ಸೊ ಈ ರೀತಿ ನಿಮ್ಮದು ಕೂಡ ಪೇಜ್ ಡಿಲೀಟ್ ಆಗುವಂಥ 110% ಚಾನ್ಸಸ್ ಇರುತ್ತೆ. ಸೊ ಇವತ್ತೇ ಆಗುತ್ತೆ ನಾಳೆನೇ ಆಗುತ್ತೆ ಅಂತ ಇರೋದಿಲ್ಲ. ಓಕೆ, ಅದರಿಂದ ನಿಮಗೆ ಅರ್ನಿಂಗ್ ಮಾತ್ರ ಡೆಫಿನೆಟ್ಲಿ ಆಗುತ್ತೆ. ನಿಮ್ಗೆ ವೈರಲ್ ಆಯಿತು ಅಂತ ಅನ್ಕೊಳ್ಳಿ, ಈ ರೀತಿ ವ್ಯೂಸ್ ಬರೋಕ್ಕೆ ಶುರು ಆಯಿತು ಅಂತ ಅನ್ಕೊಳ್ಳಿ, 1 ಲಕ್ಷ ಮಿಲಿಯನ್ಸಲ್ಲಿ ವ್ಯೂಸ್ ಬಂತು ಅಂತ ಅನ್ಕೊಳ್ಳಿ, ಡೆಫಿನೆಟ್ಲಿ ನಿಮಗೆ ಅರ್ನಿಂಗ್ ಆಗುತ್ತೆ. ಸೊ ಈ ಒಂದು ಇಲ್ಲಿ ಇವ್ರದ್ದು ಪೇಜ್ ಡಿಲೀಟ್ ಆದರೂ ಕೂಡ ಇವರಿಗೆ ಯಾವುದೇ ರೀತಿ ಪ್ರಾಬ್ಲಮ್ ಇರೋದಿಲ್ಲ, ಯಾಕಂದ್ರೆ ಇವ್ರ ಹತ್ರ ಬೇರೆ ಬೇರೆ ಪೇಜಸ್ ಇರುತ್ತೆ. ಓಕೆ, ಸೊ ನಿಮಗೆ ಸ್ಟಾರ್ಟಿಂಗಲ್ಲಿ ಹೇಳಿದ್ದೀನಿ, ಸಪೋಸ್ ಅನ್ಕೊಳ್ಳಿ ಇವಾಗ ನಿಮ್ಮ ಪೇಜ್ ಮೇಲೆ ಇವಾಗ ಒಂದು ವ್ಯೂಸ್ ಬಂತು ಅಂತ ಅನ್ಕೊಳ್ಳಿ, ಇವಾಗ ಸಪೋಸ್ ಅನ್ಕೊಳ್ಳಿ, ಇವಾಗ ನಿಮ್ದೊಂದು ಪೇಜ್ ಇದೆ, ಈ ಪೇಜಿಂದ ನೀವು ಒಂದು $200 ಅರ್ನ್ ಮಾಡಿದ್ರ ಅಂತ ಅನ್ಕೊಳ್ಳಿ, $200 ಅರ್ನ್ ಮಾಡಿದ ನಂತರ ಆ ಪೇಜ್ ಡಿಲೀಟ್ ಆಯಿತು ಅಂತ ಅನ್ಕೊಳ್ಳಿ, ಅದ್ರದ್ದೇನು ಅರ್ನಿಂಗ್ ಇರುತ್ತಲ್ಲ ನಿಮಗೆ ಸಿಗುತ್ತೆ. ಸೊ ಇದಕ್ಕೆ ಜನ ಏನು ಮಾಡ್ತಾರೆ ಅಂದರೆ ಫೇಸ್ಬುಕ್ಕಲ್ಲಿ ಜಾಸ್ತಿ ಜನ COPY PASTE ಕೆಲಸ ಮಾಡ್ತಾರೆ. ಅವ್ರದ್ದು ಎಷ್ಟು ಅರ್ನಿಂಗ್ ಆಗಿರುತ್ತಲ್ಲ, ಪೇಜ್ ಆದ್ರೂ ಪರವಾಗಿಲ್ಲ, ಇನ್ನೊಂದು ಪೇಜ್ ಕ್ರಿಯೇಟ್ ಮಾಡ್ತಾರೆ. ಬಟ್ ನಿಮ್ದು ಐಡಿ ಇರುತ್ತೆ, ನಿಮ್ದೇನು ಮೇನ್ ಐಡಿ ಇರುತ್ತಲ್ಲ ಅದು ಹಾಗಿರುತ್ತೆ, ನಿಮ್ದೇನು ಮೇನ್ ಪ್ರೊಫೈಲ್ ಇರುತ್ತಲ್ಲ ಅದು ಹಾಗಿರುತ್ತೆ, ಕೇವಲ ಪೇಜ್ ಮಾತ್ರ ಡಿಲೀಟ್ ಆಗಿರುತ್ತೆ. ಸೊ ಹೀಗಾಗಿ ತುಂಬ ಜನ ಅದಕ್ಕೆ ಪೇಜ್ ಕ್ರಿಯೇಟ್ ಮಾಡೋ ಉದ್ದೇಶ ಏನಪ್ಪ ಅಂದರೆ ಇದೇ ಒಂದು ಮೇನ್ ರೀಸನ್. ನಿಮ್ಮ ಐಡಿ ಹಾಗಿರುತ್ತೆ, ಕೇವಲ ಪೇಜ್ ಡಿಲೀಟ್ ಆದ್ರೂ ಇನ್ನೊಂದು ಪೇಜನ್ನು ಕ್ರಿಯೇಟ್ ಮಾಡ್ಕೊಂಡು ನೀವು ಕೆಲಸನ ಶುರು ಮಾಡ್ಬೋದು. ಇಲ್ಲಿ ನಿಮ್ಮಲ್ಲಿ ತುಂಬ ಜನ ಈ ಮಾತು ಕೇಳಿ ಡಿಮೋಟಿವೇಟ್ ಕೂಡ ಆಗ್ಬೋದು, ಮತ್ತೆ ಪೇಜ್ ಡಿಲೀಟ್ ಅಂದರೆ ಮತ್ತೆ ಕೆಲಸ ಯಾಕೆ ಮಾಡಬೇಕು ಅಂತ ಅದು ನಿಮ್ಮ ಮೇಲೆ ಬಿಟ್ಟಿರೋದು. ಆಬ್ವಿಯಸ್ಲಿ ನೋಡಿ, ಇಲ್ಲಿ ನಿಮ್ದು ಓನ್ ಕೆಲಸ ನೀವು ಮಾಡ್ತಿಲ್ಲ, ಓನ್ ಕಂಟೆಂಟ್ ಮೇಲೆ ವರ್ಕ್ ಮಾಡ್ತಿಲ್ಲ, COPY PASTE ಕೆಲಸ ಮಾಡ್ತಿದ್ದೀರಾ. ಸೊ ಜನ ನೋಡ್ತಾ ಇರ್ಬೋದು, ಸಾವಿರಾರು ಗಟ್ಟಲೆ ಜನ ಇದ್ದಾರೆ ಫೇಸ್ಬುಕ್ಕಲ್ಲಿ, ಸಾವಿರಾರು ಲಕ್ಷಾಂತರ ಜನ ಇದ್ದಾರೆ ಫೇಸ್ಬುಕ್ಕಲ್ಲಿ COPY PASTE ಕೆಲಸ ಮಾಡಿ ಲಕ್ಷಾಂತರ ರೂಪಾಯಿ ದುಡ್ಡನ್ನು ಗಳಿಸಿದ್ದಾರೆ. ನಿಮಗೆ ಪ್ರೂಫ್ ಕೂಡ ತೋರಿಸ್ತೀನಿ. $7,000 ಇಲ್ಲಿ ಇವರು ಈ ರೀತಿ ಮೂವಿ ಕ್ಲಿಪ್ಸ್ಗಳನ್ನ ಅಪ್ಲೋಡ್ ಮಾಡಿ ಅರ್ನಿಂಗ್ ಮಾಡಿದ್ರೆ ಒಂದೇ ಪೇಜ್ ಇಲ್ಲ, ಈ ರೀತಿ ಇವರು ಹಲವಾರು ಪೇಜಸ್ ಇದೆ. ಆ ಪ್ರತಿಯೊಂದು ಪೇಜಸ್ ಇಂದ 1,000, 2,000, 3,000, 3,000 ಡಾಲರ್ ಅರ್ನ್ ಮಾಡ್ತಾರೆ ಅಂದ್ರೆ ಇಮ್ಯಾಜಿನ್ ಮಾಡ್ಕೊಳ್ಳಿ ಎಷ್ಟು ಫ್ರೆಂಡ್ಸ್ ಅವರು ಅರ್ನಿಂಗ್ ಮಾಡ್ತಾ ಇರ್ಬೋದು ಅಂತ. ಒಂದು ಪೇಜಿಂದ $7,000 ಅಂದ್ರೆ 6.5 ಲಕ್ಷ ರೂಪಾಯಿ ಆಯಿತು. ಈ ರೀತಿ ಅವ್ರ ಹತ್ರ 4 ಪೇಜ್ ಇದೆ ಅಂತ ಅನ್ಕೊಳ್ಳಿ, ಅವರು ಒಂದೊಂದೇ $1,000 ಅರ್ನ್ ಮಾಡ್ತಿದ್ರು ಕೂಡ 4-5 ಲಕ್ಷ ರೂಪಾಯಿ ಆಯಿತು ತಿಂಗಳಿಗೆ. ಏನಿದೆ ಇವ್ರ ಕೆಲಸ ನೀವೇ ಹೇಳಿ. ಜಸ್ಟ್ ಬೇರೆಯವ್ರ ವಿಡಿಯೋ ತಗೋತಾರೆ, ಎಡಿಟ್ ಮಾಡ್ತಾರೆ, ಅಪ್ಲೋಡ್ ಮಾಡ್ತಾರೆ, ವಿಡಿಯೋ ತಗೋತಾರೆ, ಎಡಿಟ್ ಮಾಡ್ತಾರೆ, ಅಪ್ಲೋಡ್ ಮಾಡ್ತಾರೆ. ಪೇಜ್ ಡಿಲೀಟ್ ಆದರೂ ಇನ್ನೊಂದು ಪೇಜ್ ಮೇಲೆ ವರ್ಕ್ ಮಾಡ್ತಾರೆ. ಸೊ ಈ ರೀತಿ ಫ್ರೆಂಡ್ಸ್ ನಿಮಗೆ ಫೇಸ್ಬುಕ್ ಇಂದ ನೀವು ಅರ್ನಿಂಗ್ ಮಾಡ್ಬೋದು. ಓಕೆ, ಹಾಗೂ ಪೇಜನ್ನು ಯಾವ ರೀತಿ ಕ್ರಿಯೇಟ್ ಮಾಡ್ತಾರೆ ಅಂತ ನಾನು ಆಲ್ರೆಡಿ ನನ್ನ ಪ್ರೀವಿಯಸ್ ವಿಡಿಯೋಸ್ಗಳಲ್ಲಿ ಹೇಳಿದ್ದೀನಿ, ಪೇಜ್ ಯಾವ ರೀತಿ ಫೇಸ್ಬುಕ್ಕಲ್ಲಿ ಕ್ರಿಯೇಟ್ ಮಾಡ್ತಾರೆ ಅಂತ. ಸೊ ಈಸಿಲಿ ಫ್ರೆಂಡ್ಸ್ ನೀವು ಇಲ್ಲಿ ಪೇಜಸ್ಗಳನ್ನ ಕ್ರಿಯೇಟ್ ಮಾಡ್ಬೋದು. ಸೊ ನಿಮಗೆ ಒಂದು ಎಕ್ಸಾಂಪಲ್ ತೋರಿಸ್ತೀನಿ. ಎಕ್ಸಾಂಪಲ್ಗೋಸ್ಕರ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಮೂರು ಡಾಟ್ ಇರುತ್ತೆ, ಇದರ ಮೇಲೆ ಬಂದು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಪೇಜಸ್ ಆಪ್ಷನ್ ಇರುತ್ತೆ, ಇದರ ಮೇಲೆ ಬಂದು ಕ್ಲಿಕ್ ಮಾಡಿ. ಇಲ್ಲಿ ನೋಡ್ತಾ ಇರ್ಬೋದು ನಿಮ್ಮ ಹತ್ರ ಪಕ್ಕದಲ್ಲಿ ಒಂದು ಆಪ್ಷನ್ ಬರುತ್ತೆ ಕ್ರಿಯೇಟ್ ನ್ಯೂ ಪೇಜ್ ಅಂತ, ಇದರ ಮೇಲೆ ಬಂದು ಕ್ಲಿಕ್ ಮಾಡಿ. ಇಲ್ಲಿಂದ ನೀವು ಪೇಜನ್ನು ಕ್ರಿಯೇಟ್ ಮಾಡ್ಬೋದು. ಆಲ್ರೆಡಿ ಫ್ರೆಂಡ್ಸ್ ನಾನು ಇದರ ಮೇಲೆ ವಿಡಿಯೋನ ಮಾಡಿದ್ದೀನಿ. ಓಕೆ, ಸೊ ಯಾವ ರೀತಿ ಪೇಜಸ್ನ ಕ್ರಿಯೇಟ್ ಮಾಡ್ತಾರೆ ಅಂತ ಆ ಪ್ರೀವಿಯಸ್ ವಿಡಿಯೋಸ್ಗಳನ್ನ ಹೋಗಿ ನೋಡಿ, ನಿಮಗೆ ಅರ್ಥ ಆಗುತ್ತೆ. ಸಿಂಪಲ್ ಇದೆ, 5 ನಿಮಿಷದಲ್ಲಿ ನೀವು ಪೇಜನ್ನ ಕ್ರಿಯೇಟ್ ಮಾಡ್ಬೋದು. ಓಕೆ, ಸೊ ನಾನು ನಿಮಗೆ ರೆಕಮೆಂಡ್ ಮಾಡ್ತೀನಿ, ಸದ್ಯಕ್ಕೆ ಏನು ಮಾಡಿ ಒಂದು 5-6 ಪೇಜ್ಗಳನ್ನ ಕ್ರಿಯೇಟ್ ಮಾಡ್ಕೊಳ್ಳಿ. ಡೈಲಿ ಒಂದೊಂದು ಪೇಜ್ ಕ್ರಿಯೇಟ್ ಮಾಡಿ, ಒಂದೇ ದಿನದಲ್ಲಿ 5-6 ಪೇಜ್ ಕ್ರಿಯೇಟ್ ಮಾಡೋಕೆ ಹೋಗ್ಬಿಡಿ. 2 ದಿನಕ್ಕೊಮ್ಮೆ, 10 ದಿನಕ್ಕೊಮ್ಮೆ, 15 ದಿನಕ್ಕೊಮ್ಮೆ ಒಂದು ಪೇಜನ್ನು ಕ್ರಿಯೇಟ್ ಮಾಡಿ, ಅದ್ರ ಮೇಲೆ ಕೆಲಸ ಮಾಡೋಕ್ಕೆ ಶುರು ಮಾಡಿ. ಓಕೆನಾ, ಅರ್ಥ ಆಯ್ತಾ? I hope ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನ ಮರೆಯಕ್ಕೆ ಹೋಗ್ಬಿಡಿ. ಮತ್ತೆ ಸಿಗ್ತೀನಿ ನಿಮಗೆ ಇದೇ ರೀತಿ ನೆಕ್ಸ್ಟ್ ವಿಡಿಯೋದಲ್ಲಿ. Thank you.